ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಫ್ರೆಂಡ್ಸ್, ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಸೊ ನಮ್ಮ ಮನೆಯಲ್ಲಿ ಒಂದು ಸ್ಪೆಷಲ್ ಗೆಸ್ಟ್ ಅಂತಲೇ ಹೇಳ್ಬೋದು. ಸೊ ಬರ್ತಾ ಇದ್ದಾರೆ ಗೆಸ್ಟ್ ಫ್ರೆಂಡ್ ಬೇಸಿಕಲಿ ಅವ್ರು ನನಗೆ ತುಂಬ ಒಳ್ಳೆ ಫ್ರೆಂಡ್. ಸೊ ಅವ್ರು ಬರ್ತಾ ಇದ್ದಾರೆ. ಸೊ ಯಾರು ಎತ್ತ ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ. ಇನ್ಫ್ಯಾಕ್ಟ್ ನಿಮಗೂ ಸಹ ಅವ್ರು ಯಾರು ಅಂತ ಗೊತ್ತು. ಮತ್ತು ಅವ್ರ ಕೆಲಸನ ಸಹ ನೀವೆಲ್ಲರೂ ತುಂಬ ಜಾಸ್ತಿ ಇಷ್ಟಪಟ್ಟಿದ್ದೀರಾ. ಸೊ ಅವ್ರು ಯಾರು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬಂದೇ ಬಿಡ್ತಾರೆ, ಅವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಸೊ ನಿಮ್ಮೆಲ್ರಿಗಂತೂ ಗೊತ್ತೇ ಇದೆ, ಲೈಕ್ ಇವಾಗ ಆನ್ಲೈನ್ ಸ್ಕ್ಯಾಮ್ಸ್ ಅಥವಾ Online fraud ಅದೆಲ್ಲ ಸಿಕ್ಕಾಪಟ್ಟೆ ನಡೀತಾ ಇದೆ. ಸೊ ಅದೇ ಈ ಥರ Online scam, ಆನ್ಲೈನ್ ಫ್ರಾಡಲ್ಲಿ ನನಗೂ ಸಹ ಒಂದಲ್ದಂತೆ ಎರಡೆರಡು Online fraud ಆಗಿದೆ ನನ್ನ ಜೊತೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಿತ್ತು, because probably ಇದು ನಿಮಗೆ ಹೆಲ್ಪ್ ಆಗುತ್ತೆ, ನೀವು ಎಚ್ಚರವಾಗಿರ್ಬೋದು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೂ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ತುಂಬ ಜನ ಹೇಳ್ತಾ ಇದ್ರಿ ನಿಮ್ಮ ಸ್ಕಿನ್ ವಿತೌಟ್ ಮೇಕಪ್ ಹೇಗಿರುತ್ತೆ ತೋರಿಸಿ ಅಂತ. ಸೊ ಫಸ್ಟ್ ಆಫ್ ಆಲ್ ನಾನು ತುಂಬ ಕಡಿಮೆ ಮೇಕಪ್ ಅಪ್ಲೈ ಮಾಡೋದು. ಎಲ್ಲಾದರೂ ಈ ಥರ ಹೊರಗಡೆ ಫಂಕ್ಷನ್ ಅಥವಾ ಪಾರ್ಟಿ ಎಲ್ಲಾದರೂ ಇದ್ದರೆ ಮಾತ್ರ ನಾನು ಅಪ್ಲೈ ಮಾಡ್ತೀನಿ, ಇಲ್ದಿದ್ರೆ ಅಪ್ಲೈ ಮಾಡಲ್ಲ. ಇವಾಗಲೂ ನನ್ನ ಸ್ಕಿನ್ ನೋಡಿದ್ರೆ ನೀವು ವಿತೌಟ್ ಮೇಕಪ್, ಲೈಕ್ ಲಿಟ್ರಲಿ ನಾನು ಏನೂ ಮೇಕಪ್ ಹಾಕೊಂಡಿಲ್ಲ, ಹಾಗೆ ಇರೋದು. ಸ್ವಲ್ಪ ಲಿಪ್ ಬಾಮ್ ಹಾಕೊಂಡಿದ್ದೀನಿ ಅಷ್ಟೇ, ಲಿಪ್ ಬಾಮ್ ಅದು ತುಟಿ ಹೊಡೆದಿದೆ ಅಂತ. ಅದಲ್ದಂತೆ ನನ್ನ ಸ್ಕಿನ್ ನೋಡಿದ್ರೆ ನೀವು ವಿತೌಟ್ ಮೇಕಪ್ ಹೀಗೆ ಇರೋದು. ಒಂದು ಮಾಯಿಶ್ಚರೈಸರ್ ಸಹ ಹಚ್ಚಿಲ್ಲ ನಾನು ನನ್ನ ಸ್ಕಿನ್ಗೆ ಈಗ. Because ಏನಪ್ಪ ಅಂದರೆ, ನೀವು ಈ ಥರ ಸ್ಕಿನ್ನ ಮೇಂಟೈನ್ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಫಸ್ಟ್ ಆಫ್ ಆಲ್ ತುಂಬ ಒಳ್ಳೆ ಚೆನ್ನಾಗಿ ಜಾಸ್ತಿ ನೀರು ಕುಡಬೇಕು. ಮಿನಿಮಮ್ ಅಂದರೂ 3ರಿಂದ 4 ಲೀಟರ್ ನೀರಾದರೂ ಒಂದು ದಿನಕ್ಕೆ ಕುಡಿಲೇಬೇಕು. ಸ್ವಲ್ಪ ಇವಾಗ ಸಮ್ಮರ್ ಇರೋದ್ರಿಂದ ಜಾಸ್ತಿ ವಾಟರ್ ಕಂಟೆಂಟ್ ಇರುವಂಥ ಫ್ರೂಟ್ಸ್ನ ತಿನ್ನಿ. ಅಂದರೆ ವಾಟರ್ ಮೆಲನ್ ತಿನ್ನಿ, ಕರ್ಬೂಜ ತಿನ್ನಿ, ಇದೆಲ್ಲ ತುಂಬ ಒಳ್ಳೆಯದು ಸ್ಕಿನ್ಗೆ. ಫ್ರೂಟ್ಸ್ ಜಾಸ್ತಿ ತಿನ್ನಿ. ಆ್ಯಂಡ್ ಅದು ಅಲ್ಲದಂತೆ ತುಪ್ಪ ಒಂದು ಟೈಮ್ ಆದರೂ ನೀವು ನಿಮ್ಮ ಊಟದಲ್ಲಿ ತುಪ್ಪನ ಸೇವಿಸ್ಕೊಂಡು ತಿಂದರೆ ಅದು ಕೂಡ ಅಷ್ಟೇ ನಿಮ್ಮ ಸ್ಕಿನ್ ಬೆನಿಫಿಟ್ಸ್ಗೆ ತುಂಬಾ ಒಳ್ಳೆಯದು ತುಪ್ಪ. ಆ್ಯಂಡ್ ಅದಲ್ಲದಂತೆ ನೀವು ಲೈಕ್ ಯೂಸ್ ಮಾಡುವಂಥ ಪ್ರಾಡಕ್ಟ್ಸ್ನ ಕೂಡ ಸ್ವಲ್ಪ ಗಮನವಿಟ್ಟು ಯೂಸ್ ಮಾಡಿ ಅಂತ ಹೇಳ್ತೀನಿ. ಅಂದರೆ ಒಂದು ಒಳ್ಳೆ ಫೇಸ್ ವಾಶ್, ಒಂದು ಒಳ್ಳೆ ಮಾಯಿಶ್ಚರೈಸರ್, ಇದೆರಡು ಅಂತೂ ತುಂಬ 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 ಇಂಪಾರ್ಟೆಂಟ್. Because face wash ಏನಪ್ಪ ಅಂದರೆ ನಮ್ಮ ಸ್ಕಿನ್ದು ಪ್ರತಿಯೊಂದು ಲೈಕ್ ಒಳಗಡೆಯಿಂದ ಕ್ಲೆನ್ಸ್ ಮಾಡಬೇಕು. ಆ ರೀತಿಯಾದಂಥ ಒಂದು ಒಳ್ಳೆ ಫೇಸ್ ವಾಶ್ನ ಯೂಸ್ ಮಾಡಿ. ಆ್ಯಂಡ್ ಮಾಯಿಶ್ಚರೈಸರ್ ಯೂಸ್ ಮಾಡಬೇಕಾದ್ರೆ ಒಂದು ಒಳ್ಳೆ ಮಾಯಿಶ್ಚರೈಸರ್ ನಿಮ್ಮ ಸ್ಕಿನ್ನ ಕಂಪ್ಲೀಟ್ ಒಳಗಡೆ ಬ್ಯಾರಿಯರ್ ತನಕನೂ ಅದು ಪ್ರೊಟೆಕ್ಟ್ ಮಾಡಬೇಕು, ಆ ರೀತಿಯಾದಂಥ ಮಾಯಿಶ್ಚರೈಸರ್ ಯೂಸ್ ಮಾಡಿ. ಸೊ ಇದೆಲ್ಲ ಮಾಡಿದ್ರೆ ನಿಮ್ಮ ಸ್ಕಿನ್ ಏನಿದೆಯೋ ಚೆನ್ನಾಗಿರುತ್ತೆ. ನಾನು ಇದನ್ನೇ ಫಾಲೋ ಮಾಡೋದು. ನಮ್ಮ ಮನೇಲಿ ಇನ್ಫ್ಯಾಕ್ಟ್ ಲಚ್ಚು ನಂದು ನಾವು ಮೂರು ಜನ ನಾವು ಇದನ್ನೇ ಫಾಲೋ ಮಾಡೋದು. ಆ್ಯಂಡ್ ನನಗೆ ಯಾವತ್ತೂ ಈ ಥರ ಪಿಂಪಲ್ಸ್ ಆ ರೀತಿ ಎಲ್ಲ ಯಾವತ್ತೂ ಆಗಿಲ್ಲ. So touch wood. But ಅದರಿಂದ ಆ್ಯಕ್ನೆ ಪ್ರಾಬ್ಲಮ್ಸ್ ಕೂಡ ನಂಗೆ ಅಷ್ಟಿಲ್ಲ. If by chance ಈ ಥರ ಪೀರಿಯಡ್ಸ್ ಆದಾಗ ಒಂದೊಂದು ಪಿಂಪಲ್ ಎಲ್ಲಾದರೂ ಪಾಪಪ್ ಆಗುತ್ತೆ, ಬಟ್ ಅದು ಹಾಗೆ ಹೊಟ್ಟೋಗುತ್ತೆ. ಸೊ ಎಸ್, ಇದೇ ನನ್ನ ಸ್ಕಿನ್ ರಹಸ್ಯ. ತುಂಬ ಜನ ಕೇಳ್ತಾ ಇದ್ರಿ ಏನು ಮಾಡ್ತೀರಾ ನಿಮ್ಮ ಸ್ಕಿನ್ಗೆ ಹೇಳಿ ಸುಪ್ರಿಯಾ ಅಂತ. ಸೊ ಇಷ್ಟೇ ಮಾಡೋದೇನೇನು ಮಾಡಲ್ಲ. ಆ್ಯಂಡ್ ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಹಾಗೂ ಫ್ರೆಂಡ್ಸ್, ಸೊ ಇತ್ತೀಚೆಗೆ ಲೈಕ್ ತುಂಬ ಸಮ್ಮರ್ ಇರೋದ್ರಿಂದ ಸ್ಕಿನ್ ತುಂಬ ಆಯ್ಲಿ ಮತ್ತು ಆ್ಯಕ್ನೆ ಪ್ರಾಬ್ಲಮ್ಸ್ ಎಲ್ಲ ಸ್ಟಾರ್ಟ್ ಆಗ್ತಿದೆ ಮತ್ತು ತುಂಬ ಸ್ಮೆಲ್ಲಿ ಅಂಡರ್ ಆರ್ಮ್ಸ್ ಪ್ರಾಬ್ಲಮ್ ಕೂಡ ಇದೆ ಅಂತ ಕಾಮೆಂಟ್ ಮಾಡ್ತಾ ಇರ್ತೀರಾ. ಸೊ ಅದಕ್ಕೆ ಏನು ಯೂಸ್ ಮಾಡೋದು, ಯಾವ ಫೇಸ್ ವಾಶ್ ಚೆನ್ನಾಗಿರುತ್ತೆ ಹೇಳಿ ಅಂತ. ಆ್ಯಂಡ್ ನಾನು ಹಾಗೆ ಯೂಟ್ಯೂಬಲ್ಲಿ ಒಂದು ಸತಿ ಸರ್ಚ್ ಮಾಡಬೇಕಾದ್ರೆ ನಾನು ಇದನ್ನು ನೋಡಿದೆ. ಇದು ಬಂದು DermDoc's 2.5 benzoyl peroxide ಇರುವಂಥ ಫೇಸ್ ವಾಶ್. ಇದು ಬಂದು ಒಂಥರ ಆ್ಯಕ್ನೆಗೆ ಲೈಕ್ ಆ್ಯಕ್ನೆ ಫೈಟ್ ಮಾಡೋದಕ್ಕೆ ಒಂಥರ ಫೇವ್ರೆಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನನಗೆ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ. ಮತ್ತು ಏನಾದರೂ ನಿಮಗೆ ತುಂಬ ಸ್ಮೆಲ್ಲಿ ಅಂಡರ್ ಆರ್ಮ್ಸ್ ಅಂದರೆ ಅಂಡರ್ ಆರ್ಮ್ಸಲ್ಲಿ ತುಂಬ ಜಾಸ್ತಿ ಸ್ಮೆಲ್ ಬರ್ತಾ ಇದೆ, ಅದರಲ್ಲಿ ತುಂಬ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಆ ಥರ ಸ್ಮೆಲ್ ಬರುತ್ತೆ. ಸೊ ಆ ಅಂಡರ್ ಆರ್ಮ್ಸ್ಗೂ ಕೂಡ ನೀವು ಈ ಒಂದು ಫೇಸ್ ವಾಶ್ನ ಬೇಕಾದರೂ ಯೂಸ್ ಮಾಡ್ಕೋಬೋದು ಸ್ನಾನ ಮಾಡಬೇಕಾದ್ರೆ. ಸೊ ಈ ಒಂದು ಸಮ್ಮರಲ್ಲಂತೂ ನಮಗೆ ಸ್ಕಿನ್ ಅಂತೂ ಸಿಕ್ಕಾಪಟ್ಟೆ ಸ್ಟಿಕ್ಕಿ ಆಗಿಬಿಡುತ್ತೆ, ತುಂಬ ಆಯ್ಲಿ ಆಯ್ಲಿ ಆಗಿಬಿಡುತ್ತೆ, ಮೇಕಪ್ಪೇ ಒಂಥರ ಅಗ್ಲಿ ಒಂಥರ ಕೆಟ್ಟದಾಗಿ ಕಾಣಿಸೋ ಥರ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಫೇಸ್ ವಾಶ್ನ ಯೂಸ್ ಮಾಡಿದ್ರೆ ಸ್ಕಿನ್ ಒಂದು ಸ್ವಲ್ಪ ಮಟ್ಟಿಗಾದರೂ ತುಂಬ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಫೇಸ್ ವಾಶ್ನ ಯೂಸ್ ಮಾಡಬೇಕಾದ್ರೆ ನೀವು ಒಂದು ಗ್ಲೋನ ನೋಡ್ಬೋದು ನನ್ನ ಸ್ಕಿನ್ ಮೇಲೆ ಹಾಗೂ ಈ ಒಂದು ಫೇಸ್ ವಾಶ್ನ ಯೂಸ್ ಮಾಡಿದ್ರೆ ನಿಮಗೆ ಒಂಥರ ಆ್ಯಕ್ಟಿವ್ ಆ್ಯಕ್ನೇನ ಟ್ರೀಟ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ಮತ್ತು ನಾನು ಆಗಲೇ ಹೇಳಿದಾಗೆ ಒಂಥರ ಸ್ಮೆಲ್ಲಿ ಅಂಡರ್ ಆರ್ಮ್ ಇದ್ದರೆ ಅದನ್ನು ಕೂಡ ತುಂಬ ಕಡಿಮೆ ಮಾಡುತ್ತೆ. ಅಂಡರ್ ಆರ್ಮ್ಸಲ್ಲೂ ಕೂಡ ನೀವು ಸ್ನಾನ ಮಾಡಬೇಕಾದ್ರೆ ಇದನ್ನ ಯೂಸ್ ಮಾಡ್ಬೋದು. ಸಿಕ್ಕಾಪಟ್ಟೆ ಲೈಟ್ ವೇಟ್ ಆಗಿದೆ ಮತ್ತು ತುಂಬ ಜಾಸ್ತಿ ಮಾಯಿಶ್ಚರ್ ಕೊಡುತ್ತೆ ನಿಮ್ಮ ಸ್ಕಿನ್ಗೆ. ಫೇಸ್ ವಾಶ್ ಮಾಡಿದ ನಂತರ ಕೂಡ ಇರಿಟೇಷನ್ ಆಗಲ್ಲ ಸ್ಕಿನ್ಗೆ, ತುಂಬ ಸೂದನ್ ಆಗುತ್ತೆ ಸ್ಕಿನ್ ಅಂತಲೇ ಹೇಳ್ಬೋದು. ಹಾಗೂ ಸಿಕ್ಕಾಪಟ್ಟೆ ಅಫೋರ್ಡೆಬಲ್ ಕೂಡ. ಬಟ್ ನೀವು ಈ ಇದರಿಂದ ಫೇಸ್ ವಾಶ್ ಮಾಡಿದಾಗ ಫೇಸ್ ಅಂದರೆ ಸ್ಕಿನ್ ತುಂಬ ಜಾಸ್ತಿ ಸ್ಮೂತಾಗಿ ಫೀಲ್ ಆಗುತ್ತೆ, ಒಂಥರ ಸಿಲ್ಕಿ ಸಾಫ್ಟ್ ಅಂತ ಹೇಳ್ತೀವಲ್ಲ ಆ ರೀತಿಯಾಗಿ ಫೀಲ್ ಆಗುತ್ತೆ. ಮತ್ತು ಒಂದು ನ್ಯಾಚುರಲ್ ಗ್ಲೋ ನಿಮ್ಮ ಸ್ಕಿನ್ ಮೇಲೆ ಹಾಗೆ ಕಾಣಿಸ್ತಾ ಇರುತ್ತೆ. ಸೊ ತೋರಿಸ್ತೀನಿ ನೋಡಿ ನಿಮಗೆ.
ಸೊ ಫ್ರೆಂಡ್ಸ್, ಇವಾಗ ಜಸ್ಟ್ ಫೇಸ್ ವಾಶ್ ಮಾಡಿದ್ದೀನಿ ಆ್ಯಂಡ್ ಫೇಸ್ ನೋಡ್ಬೋದು ಎಷ್ಟು ಗ್ಲೋಯಿಂಗ್ ಆಗಿ ಕಾಣಿಸ್ತಾ ಇದೆ ಅಂತ. ತುಂಬಾ ಒಂಥರ ಗ್ಲೋ ಬಂದಿದೆ ಅಂತಲೇ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿದೆ ಈ ಒಂದು ಫೇಸ್ ವಾಶ್. ಸ್ಕಿನ್ನ ತುಂಬಾ ಚೆನ್ನಾಗಿ ಸೂದನ್ ಮಾಡುತ್ತೆ ಹಾಗೂ ತುಂಬಾ ಅಫೋರ್ಡೆಬಲ್ ಪ್ರೈಸಲ್ಲಿ ಕೂಡ ಸಿಗುತ್ತೆ. ಸೊ ನಾನು ಟ್ಯಾಗ್ ಮಾಡಿರ್ತೀನಿ ಈ ಒಂದು ಪ್ರಾಡಕ್ಟ್ನ, ಹೋಗ್ಬಿಟ್ಟು ಚೆಕ್ಔಟ್ ಮಾಡಿ. ತುಂಬ ಒಳ್ಳೆ ಡಿಸ್ಕೌಂಟ್ಸ್ ಕೂಡ ನಡೀತಾ ಇದೆ. ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ನ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ಔಟ್ ಮಾಡಿ. ಸೊ ಈ ಸಮ್ಮರ್ಗೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಯೂಸ್ ಆಗುತ್ತೆ. Because tan ತುಂಬ ಆಗ್ಬಿಡ್ತೀವಿ, ಫೇಸ್ ತುಂಬ ಟ್ಯಾನ್ ಆಗಿಬಿಡುತ್ತೆ, ಡಲ್ ಆಗಿಬಿಡುತ್ತೆ, ಕಾಂಪ್ಲೆಕ್ಷನ್ ತುಂಬ ಡಾರ್ಕ್ ಆಗಿಬಿಡುತ್ತೆ. ಸೊ ಈ ಟೈಮಲ್ಲಿ ತುಂಬಾ ಜಾಸ್ತಿ ಯೂಸ್ಫುಲ್ ಆಗಿರುತ್ತೆ ಈ ಒಂದು ಫೇಸ್ ವಾಶ್. ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾ ಇದ್ದಾರೆ ಮಮ್ಮಿ. ಸೊ ಇವತ್ತು ನಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಅಕ್ಕಿ ರೊಟ್ಟಿ, ಗೋರಿಕಾಯಿ ಪಲ್ಯ ಆ್ಯಂಡ್ ಚಟ್ನಿ ಕಾಂಬಿನೇಷನ್ ಅಂತೂ ಸಕ್ಕತ್ತಾಗಿರುತ್ತೆ.
ಬಟ್ ನನಗಂತೂ ಅಕ್ಕಿ ರೊಟ್ಟಿ ಜೊತೆ ಹೆಣ್ಗಾಯಿ ತುಂಬ ಜಾಸ್ತಿ ಇಷ್ಟ. ಆ್ಯಕ್ಚುಲಿ ಹೆಣ್ಗಾಯಿ ಅಂತ ಒಂದು ಸತಿ ಹೇಳಿದಾಗ ಒಬ್ಬರು ಹೇಳಿದರು ಅದು ಎಣ್ಗಾಯಿ ಅಂತ. ಸೊ ಎಣ್ಗಾಯಿ ತುಂಬ ಜಾಸ್ತಿ ಇಷ್ಟ, ಚೆನ್ನಾಗಿರುತ್ತೆ, ಸಕ್ಕತ್ತಾಗಿರುತ್ತೆ. ಆ್ಯಂಡ್ ತುಂಬ ಟೈಮೇ ಆಗಿದೆ, ಮಮ್ಮಿಗೆ ಹೇಳಬೇಕು ಒಂದು ಸತಿ ಮಾಡು ಮಮ್ಮಿ, ಮಮ್ಮಿ ಕೈಯಿಂದ ತಿನ್ನೋದಕ್ಕೆ ಒಂಥರ ಸಖತ್ತಾಗಿರುತ್ತೆ, ಆ ಟೇಸ್ಟೇ ಬೇರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಫ್ರೆಂಡ್ಸ್, ಎಸ್ ಹೀಗೆ ಮಾತಾಡ್ತಾ ಇದ್ದೆ because ಮನೆಗೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಬಂದಿದ್ದರು. ಸೊ ನಾನು ಆ್ಯಕ್ಚುಲಿ ಪ್ರಾಪರ್ ಇಂಟ್ರೊಡಕ್ಷನ್ ಏನೂ ಕೊಡೋಕ್ಕೆ ಆಗಲಿಲ್ಲ because ಬ್ಯಾಟ್ರಿ ಡೌನ್ ಆಗಿಬಿಟ್ಟು ಕ್ಯಾಮ್ರಾನೇ ಆಫ್ ಆಗಿಬಿಟ್ಟಿತ್ತು. ಸೊ ಪ್ರಾಪರ್ ಇಂಟ್ರೊಡಕ್ಷನ್ ಕೊಡೋಕ್ಕಾಗಲಿಲ್ಲ. ಸೊ ಮನೆಗೆ ಅರುಣ ಬಂದಿದ್ದರು. ಆ್ಯಂಡ್ ಅರುಣ ನಿಮಗೆ ಎಲ್ರಿಗೂ ಗೊತ್ತೇ ಇದೆ ಯಾರು ಅಂತ. ಸೊ ನಮ್ಮ ತುಂಬಾ ಕ್ಲೋಸ್ ಫ್ರೆಂಡ್ ಆಗಿದ್ದಾರೆ ಇವಾಗ ಅಂತಲೇ ಹೇಳ್ಬೋದು, ಒಂಥರ family friend Aruna. And Aruna professionally ಬಂದು ಅವರು ಮೇಕಪ್ ಆರ್ಟಿಸ್ಟ್. ಸೊ ನಮ್ಮ ಲೈಕ್ ನನ್ನ ಸೀಮಂತದಿಂದ ಸಿಂಬಾ ಟೈಮಲ್ಲಿ ನನ್ನ ಸೀಮಂತದಿಂದ ಸ್ಟಾರ್ಟ್ ಮಾಡಿದ್ದು ನಮ್ಮ ಜೊತೆ ನಾನು ಅವರು ಇಬ್ಬರು ಕೆಲಸ ಮಾಡೋದಕ್ಕೆ. ಸೊ ತುಂಬ ಚೆನ್ನಾಗಿದೆ, ನಮ್ಮ ಒಂದು ಬಾಂಡ್ ತುಂಬ ಚೆನ್ನಾಗಿದೆ, ಒಂಥರ ಅಕ್ಕ ತಂಗಿರ ಥರನೇ ಇರ್ತೀವಿ. ಆ್ಯಂಡ್ ಸೂಪರ್ಬ್ ಮೇಕಪ್ ಆರ್ಟಿಸ್ಟ್ ಅಂತಲೇ ಹೇಳ್ಬೋದು, because ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವ್ರು. ನನ್ನ ಸೀಮಂತ ಆಗಲಿ, ಲಚ್ಚು ಸೀಮಂತ, ಮತ್ತು ಸಿಂಬಾದು ನಾಮಕರಣ, ಲಚ್ಚು ಬೀಗ್ರೂಟ, ಸೊ ಎಲ್ಲ ಫಂಕ್ಷನ್ಸ್ನೂ ಅವ್ರು ಕವರ್ ಮಾಡಿದ್ದಾರೆ. ಆ್ಯಂಡ್ ಒಂದೊಂದು ಫಂಕ್ಷನು ಒಂದೊಂದು ಲುಕ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ನೀವು ನನ್ನ ಎಲ್ಲ ಫಂಕ್ಷನ್ಸ್ದು vlogs ಮತ್ತು ಫೋಟೋಸ್ ಎಲ್ಲ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಅರುಣಾದು ಡೀಟೇಲ್ಸ್ ಎಲ್ಲ ಬೇಕಾದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆಯಿತಾ? ನೀವೇನಾದರೂ ಬೈ ಚಾನ್ಸ್ ನಿಮ್ಮ ಮನೆಯಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ, ನೀವೇನಾದರೂ ಮೇಕಪ್ ಆರ್ಟಿಸ್ಟ್ನ ಹುಡುಕ್ತಾ ಇದ್ದೀರಾ ಅಂದರೆ ನಾನಂತೂ ಡೆಫಿನೆಟ್ಲಿ ರೆಫರ್ ಮಾಡ್ತೀನಿ. ಪ್ರಮೋಟ್ ಮಾಡ್ತಾಯಿಲ್ಲ, ಬಟ್ ನಂಗೆ ಸಖತ್ ಇಷ್ಟ ಅವ್ರ ಕೆಲಸ. ಅವರಿದ್ದರೆ ನಮಗೆ ಒಂಥರ ಚಿಂತೆನೇ ಇರೋದಿಲ್ಲ, ತುಂಬಾ ಅಂದರೆ ಈಸಿಯಾಗಿ ಎಲ್ಲನೂ ಪ್ರತಿಯೊಂದನ್ನು ಹ್ಯಾಂಡಲ್ ಮಾಡಿಬಿಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಅವ್ರ ಹತ್ರ ಈ ಥರ ಪ್ರೀ ಪ್ಲ್ಯಾನ್ಡ್ ಆಗಿರ್ತಾರೆ ಅವರು, ಆನ್ ಸ್ಪಾಟಾಗಿ ಓಕೆ ನಾನು ಏನು ಮಾಡಲಿ ಏನು ಮಾಡಲಿ ಆ ಥರ ಗಾಬರಿ ಇರೋದಿಲ್ಲ. ಸೊ ತುಂಬ ಪ್ರೀ ಪ್ಲ್ಯಾನ್ಡ್ ಆಗಿರ್ತಾರೆ, ಅದೇ ಜಾಸ್ತಿ ಇಷ್ಟ. ಸೊ ಅರುಣ ಆ್ಯಕ್ಚುಲಿ ಬೆಳಗ್ಗೆನೇ ಒಂದು ಬ್ರೈಡ್ ಮೇಕಪ್ ಮುಗಿಸ್ಕೊಂಡು, ಇಲ್ಲೇ ನಮ್ಮ ಮನೆ ಹತ್ರದಲ್ಲೇ ಇದ್ದಿದ್ದು ಬ್ರೈಡ್ ಮೇಕಪ್ ಅಂತ ಹೇಳ್ಬಿಟ್ಟು ಅಲ್ಲಿ ಮುಗಿಸ್ಕೊಂಡು ಮನೆಗೆ ಬಂದರು. ಆ್ಯಕ್ಚುಲಿ ಒಂದಿನ ಮುಂಚೆನೇ ಹೇಳಿದರು, ನಾನು ಬರ್ತೀನಿ ಸುಪ್ರಿಯಾ, ನೀವು ಇರ್ತೀರಲ್ಲ ಮನೇಲಿ ಅಂತ. ಲಚ್ಚು ಇರಲಿಲ್ಲ, ಲಚ್ಚು ಆ್ಯಕ್ಚುಲಿ ತೊಮ್ಲೂರಿಗೆ ಹೋಗಿದ್ಲು, ಅವಳು ನೆಕ್ಸ್ಟ್ ಡೇ ಬರೋದಿತ್ತು. ಸೊ ನಾನು ಇರ್ತೀನಿ ಬನ್ನಿ ಅಂತ ಹೇಳಿದೆ. ಸೊ ಬಂದಿದ್ದರು. ಆ್ಯಂಡ್ ಇವಾಗ ಎಸ್ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದಾರೆ ಮಮ್ಮಿ, ತುಂಬ ಚೆನ್ನಾಗಿ ಮಾಡ್ತಾರೆ. ನಮಗೆ ಈ ಥರ ತಟ್ಟೋ ರೊಟ್ಟಿ ತುಂಬ ಜಾಸ್ತಿ ಇಷ್ಟ, ಬಳಿಯೋ ರೊಟ್ಟಿಗಿಂತ ಈ ಥರ ತಟ್ತಾರಲ್ಲ ಅದು ಸಕ್ಕತ್ತಾಗಿರುತ್ತೆ. ಸೊ ಹಾಗೂ ತುಂಬ ಜನ ನನಗೆ ಮಮ್ಮಿ ಮಾಡುವಂಥ ರಾಗಿ ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ ಅದೊಂದು ಸತಿ ಶಾರ್ಟ್ಸಲ್ಲಿ ತೋರಿಸಿದೆ. ಆವಾಗ ತುಂಬ ಜನ ಕೇಳ್ತಾ ಇದ್ದೀರಾ ಹಾಗಲಕಾಯಿ ಪಲ್ಯ ಹೇಗೆ ಮಾಡ್ತಾರೆ ಆಂಟಿ ತೋರಿಸಿ, ಮತ್ತು ರಾಗಿ ರೊಟ್ಟಿ ಹೇಗೆ ತಟ್ತಾರೆ ಅಂತ ಕೂಡ. ಸೊ ಅದರದ್ದೇ ಒಂದು ಕಂಪ್ಲೀಟ್ ರೆಸಿಪಿನ ನಾನು ಮಮ್ಮಿಗೆ ಹೇಳಿದ್ದೀನಿ. ಮಮ್ಮಿ ನಾನು ಎಲ್ಲರೂ ಕೇಳ್ತಾ ಇದ್ದಾರೆ ಸಬ್ಸ್ಕ್ರೈಬರ್ಸು, ನೀನು ಒಂದು ಸತಿ ಮಾಡಲೇಬೇಕು ಅಂತ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಹಾಗಲಕಾಯಿ ಆ ಕಹಿನೆಸ್ಸೇ ಫೀಲ್ ಆಗೋದಿಲ್ಲ, ತುಂಬ ಸಖತ್ತಾಗಿರುತ್ತೆ. ಹಾಗೂ ತುಂಬ ಹೆಲ್ದಿ ಕೂಡ. ಹಾಗಲಕಾಯಿ ಆಗಲಿ ಅಥವಾ ರಾಗಿ ಆಗಲಿ ತುಂಬಾ ಹೆಲ್ದಿ. ಶುಗರ್ ಪೇಷಂಟ್ಸ್ಗೆ ಅಂತೂ ಸಿಕ್ಕಾಪಟ್ಟೆ ಹೆಲ್ದಿ ಅಂತಲೇ ಹೇಳ್ಬೋದು. ಸೊ ಏನಾದರೂ ನಿಮ್ಮ ಫ್ಯಾಮಿಲಿನಲ್ಲಿ ಯಾರಿಗಾದರೂ ಡಯಾಬಿಟೀಸ್ ಏನಾದರೂ ಇದ್ದರೆ ಡೆಫಿನೆಟ್ಲಿ ಇದನ್ನೆಲ್ಲ ಮಾಡಿ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಅವ್ರಿಗೆ ಬೇಜಾರಾಗೋದಿಲ್ಲ, ಅಯ್ಯೋ ನಮಗೆ ಡಯಾಬಿಟೀಸ್ ಇದೆ ಅಂತ ಒಂಥರ ಸಪ್ಪೆ ಸಪ್ಪೆ ಊಟ ಕೊಡ್ತಾರೆ ಅನ್ನೋ ಬೇಜಾರಿರೋದಿಲ್ಲ.
ಸಿಂಬ ಹಾಯ್ ಮಾಡು ಫಸ್ಟ್. ಸೇ ಹಾಯ್ ಸಿಂಬಾ, ಇಲ್ಲಿ ಹಾಯ್ ಸಿಂಬಿ ಪಾಪು ಹಾಯ್ ಮಾಡಮ್ಮ.
ಹಾಯ್
ಹಾಯ್, ನೀನು ಹಾಯ್ ಮಾಡು ಸಿಂಬಾ.
ಶುಟು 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 ಶುಟ. ಆ್ಯಂಡ್ ಇಲ್ಲಿದೆ ನಮ್ಮ ಇವತ್ತಿನ ಬ್ರೇಕ್ಫಾಸ್ಟ್. ಸೊ ಅಕ್ಕಿ ರೊಟ್ಟಿ, ಗೋರಿಕಾಯಿ ಪಲ್ಯ ಹಾಗೂ ಒಂದು ಸ್ವಲ್ಪ ಚಟ್ನಿ ಕೂಡ ಮಾಡಿದರು ನಂಚ್ಕೊಳ್ಳೋದಕ್ಕೆ. ತುಂಬಾ ಚೆನ್ನಾಗಿತ್ತು, yummy breakfast. Okay friends, so yes, special guest ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ನೋಡಿ ಸ್ಪೆಷಲ್ ಗೆಸ್ಟ್ ಇವರೇ ಅರುಣ. ಸೊ ಅರುಣ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಒಂಥರ ಸಿಸ್ಟರ್ಸ್ ಥರನೇ ನಾವು. ಸೊ ತುಂಬಾ ಜಾಸ್ತಿ ಕ್ಲೋಸ್. ಒಂದು ಟೈಮಲ್ಲಿ ಮೀಟ್ ಮಾಡಿದ್ರಿಂದ ಅಲ್ವಾ, ಕಂಟಿನ್ಯೂಟಿ ಹಾಗೇ ಇದೆ ನಮ್ಮದು.
ಕಂಟಿನ್ಯೂಟಿ ಹಂಗೆ ಇದೆ. ಹೌದು.
ಸೊ ಅರುಣ ಬಂದು ಮೇಕಪ್ ಆರ್ಟಿಸ್ಟ್, ನಮ್ಮ ಸೀಮಂತ ಮೇಕಪ್ ಲಚ್ಚೋದು ನನ್ನ.
ಆ್ಯಕ್ಚುಲಿ ತುಂಬ ಜನ ಲೈಕ್ ಅವಾಗ ಹಾಕಿರೋ ವಿಡಿಯೋನು ನಿಮ್ಮದು ಫಸ್ಟ್ ಶ್ರೀಮಂತದ್ದು ರೀಸೆಂಟಾಗಿ ಅದೆಲ್ಲೋ ಪಾಪ್ ಆಗ್ತಾ ಇರುತ್ತೆ ಅನ್ಸುತ್ತೆ ಯೂಟ್ಯೂಬ್ ಓಪನ್ ಮಾಡಿದಾಗ.
ಹಾಂ ಹಾಂ ಹೌದು
ಅದನ್ನು ತೆಗ್ದು ನಾವು ಅವ್ರದ್ದು ಇವಾಗ ರೀಸೆಂಟಾಗಿ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಅದರಲ್ಲಿ ಪಾಪ್ ಆಗ್ತಾ ಇತ್ತು ವಿಡಿಯೋ, ಅವಾಗ ನೋಡಿ ಕಾಂಟ್ಯಾಕ್ಟ್ ಮಾಡಿದ್ವಿ ಅಂತ ಕೂಡ ತುಂಬ ಜನ ಹೇಳಿರೋರು ಇದ್ದಾರೆ.
ಹೌದಾ. ಆ್ಯಂಡ್ ಫ್ಯಾಮಿಲಿ ಫ್ರೆಂಡ್ ಕೂಡ ಇವಾಗ ಆಗ್ಬಿಟ್ಟಿದ್ದಾರೆ ನಮಗೆ. ಸೊ ಇಲ್ಲೇ ಪಕ್ಕದಲ್ಲೇ ಒಂದು ಬ್ರೈಡ್ ಇದ್ರು ಅಂತ ಹೇಳಿ ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬಂದರು. ತುಂಬ ಖುಷಿ ಆಯಿತು ಬಂದಿದ್ದು ಅಲ್ವಾ.
ತುಂಬ ಹತ್ರ ಇತ್ತಲ್ಲ, ಸರಿ ಆಯಿತು, ನೆಕ್ಸ್ಟ್ ಯಾವುದು ಬೇರೆ ಇವೆಂಟ್ ಇದ್ದಿಲ್ಲ, ಮಾತಾಡ್ಸ್ಕೊಂಡು ಹೋಗೋಣ ಅಂತ.
ಮತ್ತೆ ನೋಡಿ ಮಾತಾಡ್ಸ್ಕೊಂಡು ಹೋಗೋಕ್ಕಾದ್ರೂ ನೆನ್ಪಿಟ್ಕೊಂಡು ಬರ್ತಾರಲ್ಲ, ಅದೇ ಒಂಥರ ಜಾಸ್ತಿ ಖುಷಿ.
ಆ ಥರ ಇಲ್ಲ ಪಾಪ, ಇವರು ನೆನ್ಪಿಟ್ಕೊಂಡು ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ಏನಿದ್ರು ಲೈಕ್ ಅಪ್ಡೇಟ್ ಮಾಡೋದು ಮಾಡ್ತಾರಲ್ಲ.
ಹೌದು, ತುಂಬ ಖುಷಿ.
ಸೊ ಹಂಗಾಗಿ ಆ್ಯಂಡ್ ಇವರು ಸ್ವಲ್ಪ ಬೇಸಿಕ್ ಕಲಿಬೇಕು ಅಂದ್ಕೊಂಡು ಟೈಮೇ ಆಗ್ತಾ ಇಲ್ಲ.
ಹೌದು, ಆಗ್ತಾ ಇಲ್ಲ.
ಬಟ್
ನನಗೊಂದು ಸ್ವಲ್ಪ ಹೇರ್ ಕಲಿಬೇಕು, ಹೇರ್ ಮೇನು ನನಗೆ.
ಅದೇ ಪ್ರಾಬಬ್ಲಿ ಕಮಿಂಗ್ ಡೇಸಲ್ಲಿ ಕಲಿಬೋದು.
ಬಟ್ ಕಲಿಬೋದು. ಯಾವಾಗ ಅವ್ರಿಗೆ ತುಂಬ ಬ್ಯುಸಿ ಇರಲ್ವಲ್ಲ ನೀವು, ಈ ಆಷಾಢ ಟೈಮಲ್ಲೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ, ಆ ಟೈಮಲ್ಲಿ ಪ್ಲ್ಯಾನ್ ಮಾಡ್ತೀವಿ, ನಾವೇ ಬರ್ತೀವಿ ನಿಮ್ಮ ಮನೆಗೆ.
ಆ ಟೈಮಲ್ಲಿ ಪ್ಲ್ಯಾನ್ ಮಾಡಬೇಕಷ್ಟೆ. ಶೋರ್, ನೀವೇ ಬರ್ಬೋದು, ನಾನು ಬರ್ಬೋದು, ಹೆಂಗಾದ್ರೂ ನಡೆಯುತ್ತೆ.
ಎಸ್, ಎಲ್ಲರೂ ನೀವು ಬರ್ಬೋದು.
ಹಾಂ
ನೆಕ್ಸ್ಟ್ ಟೈಮ್ ಮಾತ್ರ ಮಕ್ಕಳನ್ನ ಕರ್ಕೊಬನ್ನಿ, ಅವ್ರಿಗೆ ಪಿಜ್ಜಾ ತಿನ್ಸ್ಕೊಂಡೇ ಹೋಗಬೇಕು ನೀವು.
ಹೌದು, ಸರಿ, ಓಕೆ.
ಸರಿ, ಓಕೆ, ಹೊರಡ್ತಾ ಇದ್ದಾರೆ ಅವರು. ನಮ್ಮ ಮಧ್ಯೆ ಮರ್ತೇ ಹೋದೆ ವ್ಲಾಗ್ ಮಾಡೋಕ್ಕೆ, ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ವಿ, ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ.
ಹೌದು, ಹಾಂ ಸರಿ, ತುಂಬ thanks.
Thank you so much ಬಂದಿದ್ದಕ್ಕೆ, ತುಂಬ ಖುಷಿ ಆಯಿತು ನೀವು ಬಂದಿದ್ದು.
ಸಿಗೋಣ ಮತ್ತೆ. ನಾನೇ ಬರ್ತಾ ಇದ್ದೀನಿ, ಇವ್ರು ಮಾತ್ರ ಬರ್ತಾ ಇಲ್ಲ.
ಇಲ್ಲ, ನಾವು ಬರ್ತೀವಿ.
ಸುಮ್ಮನೆ ಆದರೆ ನನ್ನ ಬ್ಲೇಮ್ ಮಾಡ್ತಾರೆ ಅಷ್ಟೇ ಇವರು.
ಇಲ್ಲ, ನಾವು ಬರ್ತೀವಿ, ಆದಷ್ಟು ಬೇಗನೆ ಬರ್ತೀವಿ. ಏನು ಮಾಡೋದು, ಈ ಮಕ್ಳು ಹಿಡ್ಕೊಂಡು ನಾವೆಲ್ಲೂ ಹೋಗೋಕ್ಕಾಗ್ತಾ ಇಲ್ಲ, ಅದೇ ಪ್ರಾಬ್ಲಮ್.
ಅದು ನಿಜ, ಮಕ್ಳು ಇಟ್ಕೊಂಡು ಎಲ್ಲೂ ಆಗೋದು ಇಲ್ಲ ಬಿಡಿ, ತುಂಬ ಕಷ್ಟ.
Oh
Okay, see you, ಸಿಗೋಣ, bye
okay, bye bye Aruna, bye mummy, bye.
Bye bye. ಬರ್ತೀರಮ್ಮ? ಬಾಯ್ ಸಿಂಬಾ. ಅಲ್ಲ ಇಲ್ಲ, ಇವಾಗ ಹೇಳ್ಬಿಟ್ಟ ಕೊನೆಗೂ.
ಇವಾಗ ಬಾಯ್ ಮಾಡ್ತಾ.
ಇಷ್ಟೊತ್ತು ಇಲ್ಲ, ಇವಾಗ ಹೋಗುವಾಗ ಹೇಳ್ತಾ ಇದ್ದಾನೆ. ಸಿಂಬಾ ಬಾಯ್. ಇವಾಗ ಹೋಗ್ಬೇಕು.
ಆಯ್ತು ಆಯ್ತು ಆಯ್ತು, ನಾನು ಹೋಗಲ್ಲ, ನಾನು ಹೋಗಲ್ಲ, ಆಯ್ತು.
ಓಕೆ ಸರಿ.
ಹಾಗೂ ಮಧ್ಯಾಹ್ನ ಊಟಕ್ಕೆ ಅಂತ ನಾನು ಪುನೀತ್ ಫಿಶ್ ತೊಗೊಂಬರೋಣ ಅಂತ ಅಂದ್ಕೊಂಡು ಬಂದಿದ್ವಿ. ಫಿಶ್ ತುಂಬಾ ಇಷ್ಟ ನಮ್ಮ ಮನೇಲಿ ಪ್ರತಿಯೊಬ್ಬರಿಗೂ. ನಾವು ಮಟನ್ ಚಿಕನ್ಗಿಂತ ಫಿಶ್ ಜಾಸ್ತಿ ಇಷ್ಟಪಡ್ತೀವಿ. ಸೊ ಇದರಲ್ಲಿ ಕೂಡ ತುಂಬ ವೆರೈಟೀಸ್ ಇರುತ್ತಲ್ಲ, ಅದರಲ್ಲೂ ಸ್ಪೆಷಲಿ ನನಗೆ ಸಿಲ್ವರ್ ಫಿಶ್ ಇದೆಯಲ್ಲ ಅದಂತೂ ಸಿಕ್ಕಾಪಟ್ಟೆ ಇಷ್ಟ. ಮತ್ತು ರಾಣಿ ಫಿಶ್ ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಪಾಂಪ್ಲೇಟ್ ಅಂತೂ ಯಾರಿಗಿಷ್ಟ ಇಲ್ಲ ಹೇಳಿ. ಆ್ಯಂಡ್ ಇಲ್ಲಿ ನಮ್ಮ 8th ಬ್ಲಾಕಲ್ಲಿ, ಕೋರಮಂಗಲ 8th ಬ್ಲಾಕಲ್ಲಿ ಚೆನ್ನಾಗಿ ಒಳ್ಳೆ ವೆರೈಟಿ ಮತ್ತು ಫ್ರೆಶ್ ಸೀ ಫಿಶ್ನ ಮಾರ್ತಾರೆ. ಕೆರೆಯಲ್ಲಿ ಹಿಡ್ಕೊಂಬರಲ್ಲ ಜಾಸ್ತಿ, ಈ ಥರ ಸಮುದ್ರದಿಂದ ಮಂಗಳೂರಿಂದ ಬರುತ್ತೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಸೊ ಇಲ್ಲಿ ಫಿಶ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಆ್ಯಂಡ್ ನಿಮಗೆ ಎಲ್ಲರಿಗೂ ಏನು ಇಷ್ಟ, ಫಿಶ್ ಇಷ್ಟನಾ ಮಟನ್ ಚಿಕನ್ ಏನು ಇಷ್ಟ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ.
ಇದ್ಯಾ ಈ ಫಿಶ್ ಹೆಸರು ಏನು ಗೊತ್ತಾ ಅಮ್ಮಿ? ಬಟರ್ ಫಿಶ್. ತುಂಬಾ ಸಾಫ್ಟ್ ಆಗಿರುತ್ತಂತೆ. ಅಪ್ಪ ಇಲ್ಲಿ ತನಕ ಆಗ್ತದೆ. ಮಮ್ಮಿ, ಇದರೆಲ್ಲ ಒಂದು ಹಿಸ್ಟ್ರಿ ಇದೆ,
ಏನು?
ನಮ್ಮ ಹಿಸ್ಟ್ರಿ, ನಮ್ಮ ಒಂದು ನೆನಪುಗಳು. ಏನು ಹೇಳು? ಈ ಫಿಶ್ನ ನೆನಪಿಸ್ಕೊಂಡು ಹೇಳು.
ಲಕ್ಷಿತಿನ ಟೈಮಲ್ಲಿ ಅಲ್ಲ, ಲಕ್ಷಿತಿನ ಟೈಮಲ್ಲಿ ಮಾಡ್ತಿದ್ವಲ್ಲ ಅದ.
ಲಕ್ಷಿತ್ ಟೈಮಲ್ಲ, ನಮ್ಮ ಹಳೆ ನೆನಪು, ನಾವು ಬಾಂಬೆಲಿ ಇರ್ಬೇಕಾದ್ರೆ.
ನೆನ್ಪಂತಿಲ್ವಲ್ಲ ನನಗೆ.
ಮಮ್ಮಿ ಬಾಂಬೆಲಿ ಇರ್ಬೇಕಾದ್ರೆ ಇಲ್ಲ, ಇದೇ ಫಿಶ್ನ ಚಿಕನ್ ಮಟನ್ ತರಕ್ಕೆ ದುಡ್ಡು ಜಾಸ್ತಿ ಅಂತ ಹೇಳ್ಬಿಟ್ಟು ಇದು ಕಡಿಮೆ ದುಡ್ಡು ಇರ್ತಿತ್ತು ಅಂತ ತರ್ತಿದ್ದಲ್ಲ ನೀನು, ನಾವು 10th ಇರ್ಬೇಕಾದ್ರೆ.
ಪಾಂಪ್ಲೇಟಾ?
ಇದು ತುಂಬ ಅಂದರೆ 1/4 kgಗೆ ಇಷ್ಟೆಲ್ಲ ಇಷ್ಟು ಜಾಸ್ತಿ ಬರುತ್ತೆ ಆಯ್ತಾ ಕ್ವಾಂಟಿಟಿ ಇದು. ಸೊ ಯಾವಾಗಲೂ ಈ ಫಿಶ್ನ ತೊಗೊಂಬರೋರು ನಮ್ಮಮ್ಮ. ಸೊ ಎಸ್, ಈ ಫಿಶ್ ಇದನ್ನ ಸಿಲ್ವರ್ ಫಿಶ್ ಅಂತ ಕರೀತಾರೆ. ಇದು ಬಂದ್ಬಿಟ್ಟು ತುಂಬ ಇಷ್ಟಿಷ್ಟೇ ಇಷ್ಟಿಷ್ಟೇ ಇರುತ್ತೆ, ಒಂದೇ ಬೈಟು ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿ, ನಮಗೆಲ್ಲ ಫೇವ್ರೇಟ್ ಅಲ್ವಾ ಮಮ್ಮಿ?
ಸಖತ್ತಾಗಿರುತ್ತೆ, ಸೂಪರಾಗಿರುತ್ತೆ. ಹಂಗೆ ತಿನ್ಕೋಬೋದು, ತುಂಬ ಸೂಪರಾಗಿರುತ್ತೆ. ಸಿಲ್ವರ್ ಫಿಶ್ ಅಂತ ಚಿಕ್ಕ ಚಿಕ್ಕದು ಫ್ರೈ ಮಾಡ್ಕೊಂಡು ತಿಂದರೆ ಅಯ್ಯೋ ರಾಮ, ಅದ್ರ ಕತೆ ಆಗ್ತದೆ.
ತುಂಬಾನೇ ಯಮ್ಮಿ ಯಮ್ಮಿ ಆಗಿರುತ್ತೆ.
ಅಂದರೆ ತುಂಬ ಟೈಮ್ ಹಿಡಿತದಪ್ಪ
ಅದು ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಟೈಮ್, ಇವತ್ತು ಬೇಗ ಆಯಿತು, ಯಾಕಂದರೆ ಅಲ್ಲಿ ಕ್ಲೀನ್ ಮಾಡಿಸ್ಕೊಂಡು ಬಂದೆ ನಾನು ಅವ್ರ ಹತ್ರ.
ಕ್ಲೀನ್ ಮಾಡ್ಕೊಟ್ಟು.
ಆ್ಯಂಡ್ ಇದು ಬಂದು ಬಟರ್ ಫಿಶ್ ಅಂತ. ಸೊ ಇದು ತುಂಬಾ ಸಾಫ್ಟ್ ಮತ್ತು ಬೋನ್ಲೆಸ್, ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಟರ್ ಫಿಶ್ ತಂದೆ. ಮತ್ತು ನಮ್ಮೆಲ್ಲರಿಗೂ ಇಲ್ಲಿ ಬಾಂಗ್ಡಾ ತೊಗೊಂಬಂದಿದ್ದೀನಿ. ಸೊ ನಾನು ಆ್ಯಕ್ಚುಲಿ ನೀವು ಮಮ್ಮಿ ಏನು ಹಾಕಿ ಫ್ರೈ ಅಂದರೆ ಮಿಕ್ಸ್ ಮಾಡಿದ್ರು ಅಂತ ತೋರಿಸ್ಬೇಕಿತ್ತು, ಅಷ್ಟರಲ್ಲಿ ನಮ್ಮಮ್ಮ ತಾಳ್ಮೆನೇ ಇಲ್ದಂತೆ ಫ್ರೈ ಮಾಡಿಬಿಟ್ರು, ಆದರೆ ಮಿಕ್ಸ್ ಮಾಡಿಬಿಟ್ರು. ಸೊ ಏನೇನು ಹಾಕಿದೆ ಹೋಗಿ ಹೇಳು ರಫ್ ಆಗಿ.
ಏನಿಲ್ಲ, ಸಾಂಬಾರು ಪೌಡ್ರು, ಒಂಚೂರು ಹಳದಿ, ಉಪ್ಪು ಮನೆದು ಹಿಂಗೆ ಹಾಕ್ಬಿಟ್ಟು, ಬೇಕು ಅಂದ್ರೆ ನಿಂಬೆಹಣ್ಣು ಹಾಕೊಳ್ಳಿ. ಹಿಂಗೆ ಹಾಕ್ಬಿಟ್ಟು ಕುಲಿಕ್ಬಿಟ್ಟು ಒಂದು ಅರ್ಧ ಗಂಟೆ ಮುಚ್ಚಿಡಿ. ಹಿಂಗೆ ಎಣ್ಣೆಲಿ ತವೆ ಮೇಲೆ ಫ್ರೈ ಮಾಡಿ, ಸೂಪರಾಗಿರುತ್ತೆ,
ಅಷ್ಟು ತುಂಬ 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 ಈಸಿ fish recipe ಅಂದರೆ ಇದೆ ಅಂತ ನನಗನ್ಸುತ್ತೆ. ಆ್ಯಂಡ್ ನನ್ನ ಮಮ್ಮಿ ಜೊತೆ ಆಗಲೇ ಹೇಳ್ದಾಗಲೇ, ಸೊ ನಾವು ಬಾಂಬೆಲಿ ಇರಬೇಕಾದ್ರೆ, ಅಂದರೆ ನಾನು 9th 10th ಇರಬೇಕಾದ್ರೆ ಡ್ಯಾಡಿ ಬ್ಯಾಂಗ್ಳೂರಿಗೆ ಬಂದುಬಿಟ್ಟಿದ್ರಲ್ಲ, ಇಲ್ಲಿ ಏನಾದರೂ ಬಿಸ್ನೆಸ್ ಮಾಡೋಣ, ಅಲ್ಲಿ ನಮ್ಮದೆಲ್ಲ ಬಿಸ್ನೆಸ್ ಕಂಪ್ಲೀಟ್ಲಿ ಲಾಸ್ ಆಗಿಬಿಟ್ಟಿತ್ತು. ಸೊ ಆ ಟೈಮಲ್ಲಿ ನಾನ್ ವೆಜ್ ತಿನ್ನೋಕ್ಕೆ ಅಂದರೆ ಮಟನ್ ಎಲ್ಲ ತುಂಬ ಕಾಸ್ಟ್ಲಿ, ಚಿಕನ್ ಕಾಸ್ಟ್ಲಿ, ಅದು ಅಂದರೆ ಕಾಸ್ಟ್ಲಿ ಅಂದರೆ ಆ ಟೈಮಲ್ಲಿ ಕಡಿಮೆನೇ ದುಡ್ಡದು, ಬಟ್ ನಮಗಷ್ಟು ಇದು ಮಾಡೋಕೆ ಆಗ್ತಾ ಇರಲಿಲ್ಲ. ಸೊ ಅವಾಗ ಏನು ಮಾಡ್ತಾಯಿದ್ರು ಅಂದರೆ ಮಮ್ಮಿ ಇದನ್ನು 1/4 kg, 1/4 kg ಅಂದರೆ ಇಷ್ಟು ಬರೋದು, ತೊಗೊಂಬಂದ್ಬಿಡೋದು, ಈ ಥರ ಫ್ರೈ ಮಾಡಿ ಕೊಟ್ಬಿಡೋರು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದೇ ಅಮೃತ ಅವಾಗ ನಮಗೆ.
ಸೂಪರಾಗಿರುತ್ತೆ.
ಆ ಒಂದು ಫೇಸ್ ಆಫ್ ಟೈಮೇ ಒಂಥರ ಡಿಫ್ರೆಂಟ್ ಅಲ್ವಾ ಮಮ್ಮಿ?
ಅದೇ ನಾನೇನು ಹೇಳ್ತೀನಪ್ಪ ಅಂದ್ರೆ, ನಮ್ಮ ಕಷ್ಟನ ನಮ್ಮ ಮಕ್ಳಿಗೆ ಹೇಳ್ಕೊಡಿ, ನಿಮ್ಮ ಕಷ್ಟನ ನಿಮ್ಮ ಮಕ್ಳಿಗೆ ಹೇಳ್ಕೊಡಿ ಅಷ್ಟೇ.
ಅವಾಗ ಮಕ್ಕಳು ಏನು ಗೊತ್ತಾ, ಕಷ್ಟ ನೋಡಿದ ಮಕ್ಕಳು ತುಂಬ ಒಳ್ಳೆ ದಾರಿ ಹಿಡಿತಾರೆ ಅಂತ ನಮ್ಮಮ್ಮ ಯಾವಾಗಲೂ ಹೇಳ್ತಾರೆ. ಸೊ ಎಷ್ಟು ನಮ್ಮ ಮಕ್ಕಳನ್ನ ನಾವು ಆದಷ್ಟು ಕಷ್ಟ ತೋರಿಸಿ ಅಂತ ಅಲ್ಲ, ಕಷ್ಟ ಅಟ್ಲೀಸ್ಟ್ ಹೇಳ್ಕೊಂಡಾದ್ರೂ ಬೆಳೆಸ್ಬೇಕು ಅಲ್ವಾ ಮಮ್ಮಿ?
ನಮ್ಮ ಅಜ್ಜಿ, ನಿಮ್ಮ ಅಜ್ಜಿ ತಾತ ಇಷ್ಟು ಕಷ್ಟಪಟ್ಟವ್ರೆ, ನಾವು ಇಷ್ಟು ಕಷ್ಟಪಟ್ಟಿದ್ದೀವಿ, ನೀವು ಮುಂದಕ್ಕೆ ಚೆನ್ನಾಗಿ ಓದಿ ಅಂತ ಒಳ್ಳೆ ಬುದ್ಧಿ, ಒಳ್ಳೆ ಮಾರ್ಗ ಹೇಳ್ಕೊಡಿ. ಅದ್ರೊಳಗೂ ಗಂಡು ಮಕ್ಳಂದ್ರೆ ಒಳ್ಳೆ ಮಾರ್ಗ, ಒಳ್ಳೆ ದಾರಿ, ಬೈಕು ಕಾರು ಇವೆಲ್ಲ ಎಷ್ಟು ನಿಧಾನಕ್ಕೆ ಓಡಿಸ್ಬೇಕು, ನಿಮ್ಮಿಂದ ಎಷ್ಟು ಜನ ಇದ್ದೀವಿ, ಅದನ್ನೆಲ್ಲ ಹೇಳ್ಕೊಡಿ ಮಕ್ಕಳಿಗೆ.
ಸೇಫ್ಟಿ ಫಸ್ಟ್ ಅಂತ ಹೇಳ್ಕೊಡ್ಬೇಕು ಎಲ್ಲ ಮಕ್ಳಿಗೂ.
ಹೌದು.
ಇದು ಒಂದು ಪುಟ್ಟ ಮೀನಿನ ಕತೆ, ನಮ್ಮ ಮನೆಯ ಮೀನಿನ ಕತೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಆ್ಯಂಡ್ ಇಲ್ಲಿ ನೋಡಿ, ಇದು ನಮ್ಮ ಮನೆಯ ಗಂಡು ಮಗು. ಏನು ಮೀಮಿ ತಿನ್ನೋಣ? ಓಕೆ, ಇವ್ರು ಮೀಮಿ ತಿನ್ಬೇಕಂತೆ. ಹಾಂ ಹಾಂ,
ತಗೋ ತಗೋ ತಿನ್ಸು, ಆಯಿತು. ಲಕ್ಷ್ಮಿ ತಿಂತ.
ಅಲ್ಲಿ ಅದು ತಿನ್ನೋಣ. ಓಕೆ, ಆ ಮೀಮಿ ತಿನ್ನ. ಹಾಂ,
ವಾ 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 ವಾ. ಅಪ್ಪ, ನೀರೊಳಗೆ ಆಡ್ಬಂದು ಕಣ್ಣು ಕೊರ್ದೈತೈತಿ ಅಪ್ಪ.
ಫಿಶ್ ಫಿಶ್ ಮಗನೇ. ಸಿಂಬ ಇವಾಗ ಮಾತಾಡ್ತಾನ ಅಂತ ಕೂಡ ತುಂಬಾ ಜನ ಕೇಳ್ತಾ ಇದ್ರಿ. ಚಿಕ್ಕ ಚಿಕ್ಕದಾಗಿ ಮಾತಾಡ್ತಾನೆ ಅಂತ ಹೇಳ್ಬೋದು. ಅಂದ್ರೆ ಅಣ್ಣ ಅಂತಾನೆ, ಅಮ್ಮ ಅಂತಾನೆ, ಡೆಡ್ಡ ಅಂತಾನೆ, ಲಡ್ಡು ಅಂತಾನೆ, ಈ ತರ ಅಮ್ಮಮ್ಮ ಅಂತಾನೆ.
ಅಮ್ಮಮ್ಮ ಅಂತಾನೆ.
ಅವನು ಆಕ್ಚುಲಿ ಫಸ್ಟ್ ಅಮ್ಮಮ್ಮ ಅಂತಾನೆ ಸ್ಟಾರ್ಟ್ ಮಾಡಿದ್ದು. ಸೊ ಈ ತರ ಚಿಕ್ಕ ಪುಟ್ಟ ಮಾತುಗಳೆಲ್ಲ ಆಡ್ತಾ ಇರ್ತಾನೆ. ಆ್ಯಂಡ್ ಒಂದೊಂದ್ಸತಿ ತಪ್ಪದೇನೆ ಹೇಳ್ಬಿಡ್ತಾರೋ ಅಲ್ಲ ಏನೋ ಗೊತ್ತಿಲ್ಲ, ಬಟ್ ಒಂದೊಂದ್ಸತಿ ಈ ಥರ ಓಕೆ thank you ಇದೆಲ್ಲಾನು ಹೇಳ್ತಾನೆ ಕೆಲವೊಮ್ಮೆ, ತುಂಬ ರೇರ್ ಆಗಿ. ಬಟ್ ನಾವು ಮತ್ತೆ ಹೇಳು ಅಂತಂದ್ರೆ ಹೇಳಲ್ಲ.
ಇವಾಗ ಫಿಶ್ ಅಂದ, ಇವಾಗ ಫಿಶ್ ಅಂದ. ಅದು
ನೋಡಿ ಇವಾಗ ಫಿಶ್ ಅಂದಂತೆ, ಫಿಶ್ ಅಂತ. ಸೊ ಇಷ್ಟು ಮಾತಾಡ್ತಾನೆ ನನ್ನ ಮಗ.
ಫೋನ್ ಮಾಡಿಲ್ಲ ಪ್ರಿಯಾ, ಬೇಜಾರು ಮಾಡ್ಕೋಬೇಡ, ಟೈಮ್ ಫ್ರೀ ಮಾಡ್ಕೊಂಡು ಮಾಡ್ತೀನಿ. ಯಾಕೋ 3-4 ದಿನದಿಂದ ಸುಸ್ತಾ, ನಾನು ಫೋನ್ ಸ್ವಿಚ್ ಆಫ್ ಮಾಡಿ ಮಲ್ಕೊಂಡ್ಬಿಡ್ತೀನಿ. ಇವತ್ತೇ ಎದ್ದಿರೋದು.
ಹೌದು, ಇವತ್ತು ಆ್ಯಕ್ಚುಲಿ ನಾನು ಮಮ್ಮಿಗೆ ಹೇಳ್ದೆ, ನೀನು ಮಲ್ಕೋ, ನಾನು ಫಿಶ್ ತಗೋ ಬಂದಮೇಲೆ ಆಮೇಲೆ ಎಬ್ರಿಸ್ತೀನಿ ಅಂತ. ಬಟ್ ನಾನು ಬರೋ ಅಷ್ಟ್ರಲ್ಲಿ ಮಮ್ಮಿ ಸಾಂಬಾರೇ ಮಾಡಿಬಿಟ್ರು.
ಸಾಂಬಾರಾಯ್ತು, ಕೆಲಸ ಅವ್ರು ಬೇರೆ, ಅತ್ತೆ ಆಂಟಿ ಬೇರೆ ಬರ್ತಾ ಇಲ್ಲ, ಭಾಗಮ್ಮ ಆಂಟಿ, ಕೆಲಸ ಜಾಸ್ತಿ.
ಹಾಂ, ನಮ್ಮ ಹೌಸ್ ಹೆಲ್ಪರ್ ಆ್ಯಕ್ಚುಲಿ ಅವ್ರು 4 ದಿವಸದಿಂದ ಬರ್ತಾ ಇಲ್ಲ, because ಅವರು ಊರಿಗೆ ಹೋಗಿದ್ದಾರಂತೆ. ಸೊ ಸ್ವಲ್ಪ ಕೆಲಸ ಓವರ್ ಲೋಡ್ ಆಗಿದೆ. ಮಕ್ಕಳನ್ನ ಕರ್ಕೊಂಡು ತುಂಬ ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ ಅದಕ್ಕೆ. ಅಂದಿದ್ದು ನಮ್ಮದು ದೊಡ್ಡ ಮನೆ ಆಗಿರೋದ್ರಿಂದ ಮನೆ ಕೆಲಸನೂ ಅಷ್ಟೇ ಹಿಡಿಯುತ್ತೆ. ಈ ಮನೆ ಗುಡಿಸಿ ಹೊರಸೋ ಅಷ್ಟರಲ್ಲೇ ನಮಗೆ ಆಲ್ಮೋಸ್ಟ್ 1 ಅವರ್ 1.5 ಅವರೇ ಹಿಡಿದ್ಬಿಡುತ್ತೆ. ಎಲ್ಲ ಕ್ಲೀನ್ ಮಾಡಿ ತುಂಬ ಟೈಮ್ ಹಿಡಿದ್ಬಿಡುತ್ತೆ. ಆ್ಯಂಡ್ ಇದು ಬಂದು ನಮ್ಮ ಮನೆ ನೋಡ್ಕೊಂಬಿಡಿ. ಇನ್ನು ಎಷ್ಟು ದಿನ ನೋಡ್ತಿರೋ ಗೊತ್ತಿಲ್ಲ, ಬಟ್ ಎಷ್ಟು ದಿನ ನೋಡ್ತಿರೋ ಅಷ್ಟು ದಿನ ಚೆನ್ನಾಗಿ ನೋಡ್ಕೊಂಬಿಡಿ. ನಾವು ಎಷ್ಟಾಗುತ್ತೋ ಅಷ್ಟ್ರ ಮಟ್ಟಿಗೆ ಚೆನ್ನಾಗಿ ಬ್ಲಾಗ್ ಮಾಡ್ಕೋತೀವಿ, because ಈ ಮನೆ ಜೊತೆ ತುಂಬ ಇಮೋಷನ್ಸ್ ಇದೆ ನಮಗೆ, ತುಂಬ ಕನೆಕ್ಷನ್ಸ್ ಇದೆ. ಸೊ ಅದಕ್ಕೆ ಏನೋ ಒಂಥರ ಬೇಜಾರು.
ಓಕೆ ಫ್ರೆಂಡ್ಸ್, ಸೊ ಏನಪ್ಪ ಅಂದರೆ ನಾನು ನಿಮಗೆ ವಿಡಿಯೋ ಸ್ಟಾರ್ಟಲ್ಲೇ ಹೇಳಿದ್ದೆ ಅಲ್ವಾ, ಸೊ ಇತ್ತೀಚೆಗೆ ಈ ಥರ ಸ್ಕ್ಯಾಮ್ಸ್, Online scam ಎಲ್ಲ ಸಿಕ್ಕಾಪಟ್ಟೆ ನಡೀತಾ ಇದೆ, Online fraud ಈ ಥರ ಎಲ್ಲ. ಸೊ ಏನಪ್ಪ ಅಂದರೆ ಇವಾಗ ಬೈ ಚಾನ್ಸ್ ನೀವು ಯಾವುದಾದ್ರೂ ವೆಬ್ಸೈಟ್, ಅನ್ನೋನ್ ವೆಬ್ಸೈಟಿಂದ ಏನಾದರೂ ಪರ್ಚೇಸ್ ಮಾಡಿದ್ರೆ ನೀವೇನಂದರೆ ನೀವು ಪರ್ಚೇಸ್ ಮಾಡುವಂಥ ಪ್ರಾಡಕ್ಟೇ ಬೇರೆ ಇರುತ್ತೆ, ನಿಮಗೆ ರಿಸೀವ್ ಆಗುವಂಥ ಪ್ರಾಡಕ್ಟೇ ಬೇರೆ ಇರುತ್ತೆ. ಸೊ ಈ ರೀತಿಯಾದಂಥ ಸ್ಕ್ಯಾಮ್ಸ್ ಅಂತೂ ತುಂಬ ನಡೀತಾ ಇದೆ. ಅದು ಅಲ್ಲದಂತೆ ಇವಾಗ ಹೊಸದಾಗಿ ಬೇರೆ ಸ್ಟಾರ್ಟ್ ಮಾಡಿದ್ದಾರೆ. ಏನಪ್ಪ ಅಂದರೆ ಬೈ ಚಾನ್ಸ್ ನೀವು ರೆಗ್ಯುಲರ್ ಆಗಿ ನಿಮ್ಮ ಮನೆಗೆ ಪಾರ್ಸಲ್ಸ್ ಬರ್ತಾನೆ ಇರುತ್ತೆ ಅಂದರೆ, ಇವಾಗ ನಮ್ಮ ಮನೆಗೆ ಬಂದು ರೆಗ್ಯುಲರ್ ಆಗಿ ಪಾರ್ಸೆಲ್ ಬರ್ತಾನೆ ಇರುತ್ತೆ, ನಮ್ಮದು ಬ್ರ್ಯಾಂಡ್ದಾಗಲಿ ಅಥವಾ ನಾವೇ ತುಂಬ ಶಾಪಿಂಗ್ ಮಾಡಿರೋದಾಗಲಿ, ನಾನು ಮಾಡ್ತೀನಿ, ನಂದು ಮಾಡ್ತಾಳೆ, ರಚ್ಚು ಮಾಡ್ತಾಳೆ. ಸೊ ಈ ಥರ ನಮ್ಮ ಮನೆಗೆ ತುಂಬ ಜಾಸ್ತಿ ಪಾರ್ಸೆಲ್ ಬರ್ತಾ ಇರುತ್ತಲ್ವಾ. ಸೊ ಏನಾಗಿದೆ ಅಂದರೆ ಯಾರು ಗೊತ್ತಿಲ್ಲ, ಇದು ನಾವು ಆರ್ಡರೇ ಮಾಡಿಲ್ಲ, ಲಿಟ್ರಲಿ ಆರ್ಡರ್ ಮಾಡ್ದಂತೆಯೇ Meesho ಇಂದ ಪಾರ್ಸೆಲ್ ಬಂತು, ಅದು ನನ್ನ ಹೆಸರಿಂದ ಬಂತು. ಸೊ ಇಲ್ಲಿ ನೋಡ್ಬೋದು, ಕವರಲ್ಲೇ ನಿಮಗೆ ಗೊತ್ತಾಗ್ತಿದೆ. ನಾನು ಅನ್ಕೊಂಡೆ ಪ್ರಾಬ್ಲಿ ನಂದು ಮಾಡಿರಬೇಕು, ನಾನು ಅಂದರೆ ಸೇಮ್ ಅಕೌಂಟ್ ಯೂಸ್ ಮಾಡಿರೋದ್ರಿಂದ ಅವಳು ಮಾಡಿರಬೇಕು ಅಂತ ಅನ್ಕೊಂಡೆ. ಮತ್ತೆ ರಿಸೀವ್ ಮಾಡಿದೆ, ಅವ್ರಿಗೆ ಪೇ ಕೂಡ ಮಾಡಿದೆ. ಸೊ ಪೇ ಮಾಡಿದ ನಂತರ ನಾನು ಇದನ್ನು ಓಪನ್ ಮಾಡಿ ಗೊತ್ತಾಗಿದ್ದು ಇದು ಎಷ್ಟು ದೊಡ್ಡ ಸ್ಕ್ಯಾಮ್ ಇದು ಅಂತ. ಸೊ ಇದನ್ನು ಆಮೇಲೆ ತೋರಿಸ್ತೀನಿ. ಫಸ್ಟು ಅದಕ್ಕಿಂತ ಮುಂಚೆ ನಾನು ಇನ್ಸ್ಟಾಗ್ರಾಮ್ ಹೀಗೆ ಸ್ಕ್ರಾಲ್ ಮಾಡಬೇಕಾದ್ರೆ ಒಂದು ಹಿಂಗೆ ವೆಬ್ಸೈಟ್, ಅನ್ನೋನ್ ವೆಬ್ಸೈಟ್ ನೋಡಿದೆ ಆಯಿತಾ. ಅನ್ನೋನ್ ವೆಬ್ಸೈಟ್ ಅಂದರೆ ಅದು ಸ್ವಲ್ಪ ಹೆಸರಿರೋ ವೆಬ್ಸೈಟೇನೆ, ಬಟ್ ಅಲ್ಲಿ ಆಲಿಯಾ ಕಟ್ ಡ್ರೆಸ್ಸಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಆ ಡ್ರೆಸ್ಸಸ್ ಎಲ್ಲ ಪರ್ ಡ್ರೆಸ್ 990 ರುಪೀಸ್ ಏನೋ ಇತ್ತು. ಸರಿ, ಒಂದು ಡ್ರೆಸ್ ತುಂಬ ಇಷ್ಟ ಆಯಿತು. ನಾನು ಯುಗಾದಿ ಹಬ್ಬಕ್ಕೆ ಅಂತ ಆ ಡ್ರೆಸ್ ಆರ್ಡರ್ ಮಾಡಿದೆ, ಆಲಿಯಾ ಕಟ್ ಡ್ರೆಸ್ನ. ಬಟ್ ನಾನು ರಿಸೀವ್ ಮಾಡಿದ್ದು ಬಂದು ಇದು. ನಾನು ಫೋಟೋ ಹಾಕ್ತೀನಿ ಪಕ್ಕದಲ್ಲಿ, ಮತ್ತು ಆ ವೆಬ್ಸೈಟ್ ಹೆಸರು ಹೇಳ್ತೀನಿ, ಹಾಕಿರ್ತೀನಿ, ನನಗೆ ಅದು ಇದರಲ್ಲಿ ಇದೆ. ಸೊ ಈ ರೀತಿಯಾದಂಥ ಒಂದು ಅದೇ ಇದೊಂದು ಡ್ರೆಸ್ ಮೆಟೀರಿಯಲ್, ಲಿಟ್ರಲಿ ಇದೇನು ಒಂದು 200 ರೂಪಾಯಿ ಇರುತ್ತೇನೋ ಈ ಡ್ರೆಸ್ ಮೆಟೀರಿಯಲ್ ಅಷ್ಟೇ.
200 ರೂಪಾಯಿನೂ ಇರಲ್ಲ, 150.
ಅದೇ ಎಷ್ಟು ಸ್ಮೆಲ್ ಬರ್ತೈತಿದು.
ಎಷ್ಟು ಸ್ಮೆಲ್ ಬರ್ತದೆ ನಿಜವಾಗ್ಲೂ. ಒಂಥರ
ಆ ಕಡೆ ಆ ಕಡೆ ತೆಗಿ, ಆಮೇಲೆ ಮಾತಾಡುವಂತೆ.
ಈ ಥರ ಯಾವುದೇ ಬಂದರೆ ಫಸ್ಟು ಓಪನ್ ಮಾಡಿ ತೆಗೆದ್ಬಿಟ್ಟು ಆಮೇಲೆ ತಗೊಳ್ಳಿ, ಚೆಕ್ ಮಾಡಿ.
ಯಾವ್ದಿದು? ಏನಿದು?
ಒಂದು ಡ್ರೆಸ್ ಬುಕ್ ಮಾಡಿದ್ದೆ ನಾನು ಇನ್ಸ್ಟಾಗ್ರಾಮಿಂದ, ಒಂದು ವೆಬ್ಸೈಟಿಗೆ ಹೋಗ್ಬಿಟ್ಟು, ಇನ್ಸ್ಟಾಗ್ರಾಮಲ್ಲಿ ಬರ್ತಾ ಇರುತ್ತೆ ಈ ಥರ ವೆಬ್ಸೈಟ್ಸ್ ಎಲ್ಲ. ಒಂದು ತುಂಬ ಚೆನ್ನಾಗಿರೋ ಆಲಿಯಾ ಕಟ್ ಡ್ರೆಸ್ ಬುಕ್ ಮಾಡಿದ್ದೆ. ಆ ಡ್ರೆಸ್ ಜಾಗದಲ್ಲಿ ಇದು ಬಂದಿದೆ, 150 ರೂಪಾಯಿದು 200 ರೂಪಾಯಿದು ಒಂದು.
ಇದು ಎಷ್ಟು ಪೇ
ಇದ್ರದ್ದು 900 ರೂಪಾಯಿ ಪೇ ಮಾಡಿದ್ಯಾ?
ಇದ್ರದ್ದು 990 ರುಪೀಸ್ ಇದು
ಇದು 1000, ಇದು ಒಂದು 400 ಚಿಲ್ಲರೆ, 1500.
ಆಯ್ತಾ.
ಅಲ್ಲ, ಪೇ ಮಾಡಿದ್ಯಾ ಸರಿ ಅಮೌಂಟು ಅದಕ್ಕೆ?
ಏನು ಅದು ಹೋಯ್ತು,
ಹೋಯ್ತು.
ರಿಟರ್ನು ಏಕೆ?
ರಿಟರ್ನು ಇಲ್ಲ ಏನೂ ಇಲ್ಲ, ಅದಕ್ಕೆ ರಿಟರ್ನ್ ಇಲ್ಲ ಅದು. ಆ ಥರ ಈ ಥರ ಇದಾಯ್ತಾ.
ಇದನ್ನ ನೋಡಿ ದೊಡ್ಡದು.
ಇದನ್ನಂತೂ ನಿಜವಾಗ್ಲೂ ಇದು ಹೆಂಗ್ ಬಂತು ಅಂದ್ರೆ, ನಾನು ಮಮ್ಮಿ ಅವತ್ತು ಬೆಳಗ್ಗೆ ಗೋರಿಕಾಯಿ ಬಿಡ್ಸ್ಕೊಂಡು ಕೂತ್ಕೊಂಡಿದ್ವಿ. ಸೊ ಮೊನ್ನೆ ಗೋರಿಕಾಯಿ ಬಿಡ್ಸ್ಕೊಂಡು ಕೂತ್ಕೊಂಡಿದ್ವಿ.
ಇನ್ನು ಬೆಳಗ್ಗೆ 8:30ಗೆ ಬಂದಿರೋದು.
ಇದು ಬಂತ, ಇದು ಇಲ್ಲಿ ನನ್ನ ಅಡ್ರೆಸ್ಸೇ ಹಾಕಿದ್ದಾರೆ ನೋಡಿ, ಸುಪ್ರಿಯಾ, ನಮ್ಮ ಅಪಾರ್ಟ್ಮೆಂಟ್ ಹೆಸರು ಎಲ್ಲ ಪ್ರತಿಯೊಂದು ನೋಡಿ ನನ್ನ ಅಡ್ರೆಸ್ಸೇ ಹಾಕಿದ್ದಾರೆ ಆಯ್ತಾ. ಸರಿ ಆಯ್ತು ಅಂತ ಓಪನ್ ಮಾಡಿದೆ, ಈ ಕವರ್ ಓಪನ್ ಮಾಡಿದೆ. ಓಕೆ, ಈ ಕವರ್ ಬಂತು, ಸರಿ ಆಯ್ತು ಅಂತ ಮತ್ತೆ ನಾನು ಹೆಂಗ್ ಬಂತು ಹಂಗೆ ಪ್ಯಾಕ್ ಮಾಡಿಟ್ಟಿದ್ದೀನಿ.
ಒಂದು ನಿಮಿಷ ಇರು.
ಈ ಕವರ್
ಅದು
ಇದ್ರಲ್ಲಿ ಬೇರೆಯವ್ರ ಹೆಸರು ಇದೆ.
ಈ ಕವರ್ ಹೆಸರೇನಿದೆ?
ಏನ್ ಗೊತ್ತಾ ಪುನಿ, ಇದ್ರಲ್ಲಿ ನೋಡು, ನನ್ನ ರಿಸೀವರ್ ನೇಮ್ ಇದ್ರಲ್ಲಿ ನಂದಿದ್ಯಾ? ಹಾ, ಇದರಲ್ಲಿ ಡೆಲಿ ಮತ್ತೆ ರಿಟರ್ನ್ ಅಂದ್ರೆ ಕಳ್ಸಿರೋ ಏನ್ ಅಡ್ರೆಸ್ ಇದೆಯೋ ಆ ಅಡ್ರೆಸ್ ಇವ್ರದ್ದು ಡೆಲಿವರಿ ಅಡ್ರೆಸ್ಸು.
ಇದು ಮಮತಾ ಸಿಂಗ್ ಈ ಕಸ್ಟಮರು. ಇದ್ರಲ್ಲಿರೋದು ಸುಕುಮಾರ್ ಸರ್ಕಾರ ಅಂತ.
ಆ ಸುಕುಮಾರ್ ಸರ್ಕಾರ ಇಲ್ಲಿ ಅದರ ಅಡ್ರೆಸ್ ಹಿಂಗೆ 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 ಚೇಂಜ್.
ಮತ್ತೆ ಇದು ಬಂದ್ಬಿಟ್ಟು
ಮೂರಾಯ್ತಾ? ಮೂರಾಯ್ತು.
ಪ್ರತಿಭಾ ಜೈನ್ ಇದು.
ಇಲ್ಲೇ ಇಲ್ಲೇ ಓಪನ್ ಮಾಡಿ, ಅದ್ಯಾಕೆ ಓಪನ್ ಮಾಡ್ತಿದ್ಯಾ?
ಓ, ಇಲ್ಲೇ ಓಪನ್ ಇದೆಯಾ?
ನಾನೆಲ್ಲ ಓಪನ್ ಮಾಡಿದ್ದೀನಿ.
ಅಪ್ಪ, ಇದು ಬಂದ್ಬಿಟ್ಟು ಪೆರುಮಲ್.
ಇಷ್ಟೊಂದು ಹಾಕಿದಾರ?
ಹ್ಞೂ, ನಾನು ಮಮ್ಮಿ ಅವ್ರು ತೆಗಿತಾನೆ ಇದೀನಿ, ತೆಗಿತಾನೆ ಇದೀನಿ.
ಇದು ಬಂದು ಜನುಮಾ ಪಾಲ್, ಸಾರಿ, ಜುಮಾ ಪಾಲ್ ಇದು. ಆಮೇಲೆ ಇದು ಯಾವುದೋ ಒಂದು ಪ್ಯಾಂಟ್ ರಿಸೀವ್ ಆಗಿದೆ. ಅದು ಅದಕ್ಕೆ ಒಂದ್ ಕಡೆ
ಅಯ್ಯೋ,
ಲಿಟ್ರಲಿ ಇಲ್ಲಿ ನೋಡಿದ್ದು, ಇದು ಮುಟ್ಟಕ್ಕೂ ಅಸಹ್ಯ ಆಗ್ತಿದೆ ನನಗೆ. ಈ ಥರ ಬಂದಿದೆ, ಈ ಥರ. ಸೀರಿಯಸ್ಲಿ ನೋಡಿಲಿ ಹೆಂಗೆ ಬಂದಿದೆ. ಇದಕ್ಕೆ ನಾನು ಸದ್ಯಕ್ಕೆ 400 ರುಪೀಸ್. ನಾನು ನನಗೆ ಅವ್ರು ಕೊಡ್ಬೇಕಾದ್ರೆ ನಂಗೆ ಅನಿಸ್ತು, ನಾನು ಏನೂ ಆರ್ಡರ್ ಮಾಡಿಲ್ವಲ್ಲ ಇದ್ರ ಈ ವೆಬ್ಸೈಟಿಂದ, ಅದು ಹೆಂಗೆ ಬಂತು ನನಗೆ ಅಂತ ನಾನು ಅನ್ಕೊಂಡೆ.
416 ರೂಪಾಯಿ.
ಓಕೆ, ನಂದು ಮಾಡಿರ್ತಾಳೆ ಪ್ರಾಬ್ಲಿ ಅಂತ ಅನ್ಕೊಂಡ್ರೆ 414 ರುಪೀಸ್ ಪೇ ಮಾಡಿ ಇದು ಈ ಥರ
ನಾನು ಪೇ ಮಾಡಿದ್ರೆ ಯಾವತ್ತೂ ಅಷ್ಟೇ ಆನ್ಲೈನ್ ಪೇ ಮಾಡಿರ್ತೀನಿ.
ಪ್ಯಾಂಟ್, ಪೂರ್ತಿ ಪ್ಯಾಂಟು ಇಲ್ಲ, ಪ್ಯಾಂಟ್ ಅರ್ಧ ಭಾಗ ಕಳಿಸಿದ್ದಾರೆ.
ಇಲ್ಲ, ಆಕ್ಚುಲಿ ಯಾರೇ ನೀವು ಆನ್ಲೈನ್ ಏನೇ ಶಾಪ್ ಮಾಡಿದ್ರು, ಯಾರೇ ಬಂದು ಡೆಲಿವರಿ ಮಾಡಿದ್ರು, ನಾನು ಯಾವುದೇ ಶಾಪಲ್ಲಿ ಮಾಡಿದ್ದೀನ, ಫಸ್ಟ್ ಆಫ್ ಆಲ್ ನಾನು ಯಾವುದಾದ್ರೂ ಒಂದು ಬೈ ಮಾಡಿದ್ದೀನ, ಅದನ್ನು ನೀವು ಕನ್ಫರ್ಮ್ ಮಾಡ್ಕೋಬೇಕು.
ಒಡಪು ಬಟ್ಟೆಗೂ ಅದು ಲಾಯಕ್ಕಿಲ್ಲ.
ಯಾಕೆಂದರೆ ಈಗಂತೂ ತುಂಬ ಈ ಥರ ಸ್ಕ್ಯಾಮ್ ನಡೀತಾ ಇದೆ. ಯಾಕೆಂದರೆ ನಿನಗೆ ಮತ್ತು ಲಚ್ಚಿ ಇಬ್ರು ಒಂದೇ ಮನೆ ಇರೋದ್ರಿಂದ ತುಂಬ ಡೆಲಿವರಿ ಅಡ್ರೆಸ್ ಬರ್ತದೆ.
ನನಗೆ
ಯಾಕೆಂದರೆ ಅಡ್ರೆಸ್ ಕರೆಕ್ಟಾಗಿ ಹಾಕಿರೋದು ನೋಡಿದ್ರೆ ಅವ್ರು ಡೈಲಿ ನಿಮಗೆ ಡೆಲಿವರಿ ಮಾಡೋದ್ರಲ್ಲಿ ಯಾರೋ ಒಬ್ಬರು ಆಗಿರ್ತಾರೆ, ಯಾರೋ ಒಬ್ಬರು ಮಾಡಿರ್ತಾರೆ.
ಯಾರೋ ಒಬ್ರು ಗೊತ್ತಿಲ್ಲ.
ಯಾಕೆಂದರೆ ಅಷ್ಟು ನೀಟಾಗಿ ಅಡ್ರೆಸ್ನ ಕರೆಕ್ಟಾಗಿ ಹಾಕಿದ್ದಾರೆ ಅವರು.
ಕವರ್
ನೀನು ಯಾರು ಕೊಟ್ಟರು ನೆನಪಿಲ್ವಾ?
ಒಬ್ಬ ಬಂದಿದ್ದ ಹಿಂಗೆ ಕ್ಯಾಪ್ ಹಾಕೊಂಡು ಬಂದಿದ್ದ, ಅವ್ರ ಫೇಸ್ ನೆನಪಿದೆ. ಬಟ್ ಅವರು ನಮಗೆ ಯೂಶ್ವಲಿ ಅವ್ರು ಡೆಲಿವರ್ ಮಾಡಲ್ಲ. ಬಟ್ ಇದು ಇದರಿಂದ ಮೀಶೋ ಕಡೆ ಇದೆಲ್ಲ ಮೀಶೋ ಕವರ್ಸೇ ಅಲ್ವಾ, ಇದರಿಂದ ಬಂತಲ್ಲ.
ಮೀಶೋ ಕವರ್ಸ್ ಅಂತಂದ್ರೆ ಈಗ ಯಾವುದೇ ಎಲ್ಲ ಯಾರೇ ಆಗಲಿ ಅದು ಬ್ರ್ಯಾಂಡ್ ಕವರ್ ಹಾಕೋದ್ರಿಂದ ಬ್ರ್ಯಾಂಡ್ ಮಾಡಿದಾರೆ ಅಂತಲ್ಲ, ಸುಮ್ಮನೆ ಹಾಕಿರೋದು.
ಅಲ್ಲ, ಬ್ರ್ಯಾಂಡ್ ಮಾಡಿದ್ದಾರೆ ಅಂತ ಅಲ್ಲ, ಬಟ್ ನೋಡಿ ಈ ಥರ ವೆಬ್ಸೈಟ್ಸ್ ಇಂದೆಲ್ಲ ಈ ಥರ ಆಗುತ್ತೆ. ಸೊ ಹುಷಾರಾಗಿರಿ. ಆ್ಯಂಡ್ ಇದು ಅಲ್ಲದಂತೆ ಇನ್ನೊಂದು ಸ್ಕ್ಯಾಮು ಆಯಿತು ನನ್ನ ಜೊತೆ, ಅದಂತೂ ದೊಡ್ಡ ಸ್ಕ್ಯಾಮು. ಸೊ ಅದು ಹೇಗಪ್ಪ ಅಂದರೆ, ನಾನು ಹೀಗೇನೆ ಒಂದು ವೆಬ್ಸೈಟಿಂದ ಪರ್ಚೇಸ್ ಮಾಡಿದೆ, ಅದನ್ನು ರಿಟರ್ನ್ ಮಾಡಬೇಕಿತ್ತು ನಾನು. ಸೊ ರಿಟರ್ನ್ ಮಾಡೋದಕ್ಕೆ ಅಲ್ಲಿ ಆಪ್ಷನ್ ಇರಲಿಲ್ಲ, ಅವ್ರ ವೆಬ್ಸೈಟ್ ಸರ್ಚ್ ಮಾಡಿಬಿಟ್ಟು ನಾನು ರಿಟರ್ನ್ ಮಾಡಿದೆ. ಸೊ ರಿಟರ್ನ್ I mean ರಿಟರ್ನ್ಗೆ ಇದು ಮಾಡಿದೆ. ಅದಾದಮೇಲೆ ಕ್ಯಾಶ್ ಬ್ಯಾಕ್ ಬರಬೇಕಿತ್ತಲ್ಲ ನನಗೆ. ಸೊ ಅದಕ್ಕೆ ನಾನು ಅಪ್ಲೈ ಮಾಡಬೇಕಾದ್ರೆ ಏನಾಯಿತು ಅಂದರೆ, ಹಿಂಗೆ ಯಾರೋ ಕಸ್ಟಮರ್ ಕೇರ್ ಅಂತ ಕಾಲ್ ರಿಸೀವ್ ಮಾಡಿಬಿಟ್ಟು, ಇದು ಬಂದು ಆಗಿದ್ದು ಒಂದೆರಡು ವರ್ಷ ಆಯ್ತು ಇದಾಗಿ, ಬಟ್ ನಾನು ಸ್ಟಿಲ್ ಇದನ್ನು ಕೂಡ ನಿಮ್ಗೆ ಹೇಳ್ತಾ ಇದ್ದೀನಿ, ಸೊ that ಎಚ್ಚರಿಕೆ ಆಗಿರಿ. ಕಾಲ್ ಮಾಡಿದಾಗ ಅವ್ರು ಏನಂದರು, ನಿಮ್ಮದು ಮೇಡಮ್ ಡೈರೆಕ್ಟ್ UPI ಮಾಡ್ತೀವಿ, ನಿಮ್ಮ UPI ಇದು ಹೇಳಿ ಅದು ಹೇಳಿ ಅಂತ ಹೇಳ್ಬಿಟ್ಟು ಒಂದು ನಿಮಿಷಕ್ಕೆ ನಾನು ಮಗು ಬೇರೆ ಇತ್ತಲ್ಲ, ಮಗುನ ಹ್ಯಾಂಡಲ್ ಮಾಡಿಕೊಂಡು, ಅಂದರೆ ಲಕ್ಷಿತ್ ಇದ್ದ ಅವಾಗ ಅವ್ರನ್ನ ಇದು ಮಾಡಿಕೊಂಡು ನನ್ನ ಐಡಿನ ಹೇಳ್ಬಿಟ್ಟು ಸದ್ಯಕ್ಕೆ ನನ್ನ ಅಕೌಂಟಲ್ಲಿ ಅವಾಗ ಇದ್ದಿದ್ದು 5,000 ರುಪೀಸ್ ಮಾತ್ರ. 5,000 ರುಪೀಸ್ ಡಿಟೆಕ್ಟ್ ಮಾಡ್ಕೊಂಬಿಟ್ಟ. ಎಷ್ಟು ಮತ್ತೆ ನಾನು ಅವ್ರಿಗೆ ಕಾಲ್ ಬ್ಯಾಕ್ ಮಾಡಿ ಎಷ್ಟು ಎಲ್ಲ ಇದು ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಮತ್ತೆ ಅವನು ಡಿಟೆಕ್ಟ್ ಮಾಡ್ಕೊಂಬಿಟ್ಟ, ನಂಗೆ ಗೊತ್ತೇ ಆಗಲಿಲ್ಲ ಅದು. ಅವನು ಫೋನ್ ಗೂಗಲ್ ಪೇಯಿಂದ ಮಾಡಿ ಇದು ಡಿಟೆಕ್ಟ್ ತೊಗೊಂಬಿಟ್ಟ 5,000 ರುಪೀಸು. ಆಮೇಲೆ ಮತ್ತೆ ಇನ್ನೊಂದು ಅಕೌಂಟ್ ನಂಬರ್ ಏನಾದರೂ ಇದ್ರೆ ಹೇಳಿ ಅಂತ ಅಂದ. ಅವಾಗ ನಂಗೆ ಸಡನ್ಲಿ ಫ್ಲ್ಯಾಶ್ ಆಯಿತು, ಅಯ್ಯೋ ನಾನು ಏನು ಮಾಡಿದೆ, ನನ್ಗೆ 5,000 ಹೋಯಿತು ಅಂತ. ಅವಾಗ ಮತ್ತೆ ಅವ್ರಿಗೆ ಎಷ್ಟು ಕಾಲ್ ಬ್ಯಾಕ್ ಮಾಡಿದ್ರು ರಿಸೀವ್ ಮಾಡಲಿಲ್ಲ ಆ್ಯಂಡ್ ಅಂದರೆ ಬ್ಲಾಕೇ ಮಾಡಿಬಿಟ್ರು. ಸೊ ಈ ರೀತಿ ಕೂಡ ಆಗುತ್ತೆ, ಹುಷಾರಾಗಿರಿ. ನನ್ನ ಫ್ರೆಂಡ್ಸ್ ಜೊತೆ ಕೂಡ ತುಂಬ ಆಗಿದೆ ಈ ರೀತಿ. OLX ಅಲ್ಲಿ ಇಂದ ಕೂಡ ತುಂಬ ಸ್ಕ್ಯಾಮ್ ಆಗಿದ್ದಾರೆ. ನನ್ನ ಕ್ಲೋಸ್ ಫ್ರೆಂಡೇ ಕರುಣಾ ಅಂತ, ಅವಳ ಜೊತೆ ಕೂಡ ಆಗಿದೆ. ಸೊ ತುಂಬ ಈ ಥರ ನಡೀತಾ ಇದೆ, ಆನ್ಲೈನ್ ಅಂತೂ ನಡೀತಾನೇ ಇದೆ ಆಲ್ಮೋಸ್ಟ್ ತುಂಬ ವರ್ಷದಿಂದ. ಬಟ್ ಇವಾಗ ತುಂಬ ಜಾಸ್ತಿ ಆಗಿದೆ ರೀಸೆಂಟ್ಲಿ. ಈ ಥರ ಅಂದರೆ ನಿಮಗೆ ಡೆಲಿವರಿ ಬಂದಿದೆ ಅಂತ ಹೇಳ್ಬಿಟ್ಟು ಸಡನ್ಲಿ ನಾವು ಬುಕ್ ಮಾಡಿರ್ತೀವೋ ಅಲ್ವೋ ನಮಗೆ ಗೊತ್ತಿರಲ್ಲ. ಬೈ ಚಾನ್ಸ್ ತುಂಬ ಜನ ರೆಗ್ಯುಲರ್ ಆಗಿ
ಯೂಶಲಿ ಅವ್ರು ಟಾರ್ಗೆಟ್ ಮಾಡೋದು ಈಗ ನೀವು ಡೆಲಿವರಿನೇ ಯಾವುದನ್ನು ಆನ್ಲೈನಿಂದ ಪರ್ಚೇಸೇ ಮಾಡಲ್ಲ, ನಿಮ್ಮನ್ನ ಯಾರು ಟಾರ್ಗೆಟ್ ಮಾಡಲ್ಲ. ಬಟ್ ರೆಗ್ಯುಲರ್ಲಿ ಯಾರು ಪರ್ಚೇಸ್ ಮಾಡ್ತಿರ್ತಾರೆ ಅವ್ರನ್ನೇ ಟಾರ್ಗೆಟ್ ಮಾಡ್ತಾರೆ.
ಬಾ ಹುಷಾರಾಗಿದೆ ಅಂತ ಹೇಳಿ
ಏನಕ್ಕೆ ಅಂದ್ರೆ ಅವ್ರಿಗೆ ಗೊತ್ತಿರಲ್ಲ. ಫಸ್ಟ್ ಆಫ್ ಆಲ್ ಅವ್ರು ರೆಗ್ಯುಲರ್ ಆಗಿ ವೀಕ್ಲಿ 3 to 3 time ಇಲ್ಲ 4 ಟೈಮ್ಸ್ ಆನ್ಲೈನ್ ಆರ್ಡರ್ ಮಾಡ್ತಿರ್ತಾರೆ. ಸೊ ಸಡನ್ ಆಗಿ ಯಾರೋ ಬಂದ್ಬಿಟ್ಟು ಒಂದು ಡೆಲಿವರಿ ಅಂತಂದ್ರೆ ನಮ್ಗೆ ಗೊತ್ತಾಗಲ್ಲ, ಓಕೆ ಮೇ ಬಿ ನಾವು ಆರ್ಡರ್ ಮಾಡಿರ್ಬೋದು ಅಂತ ಅಂದ್ಬಿಟ್ಟು ಪೇ ಮಾಡ್ಬಿಡ್ತೀವಿ.
ನಮ್ಮ ಮನೇಲಿ ಏನಾಯ್ತು, ಓಕೆ ನನ್ನ ತಂಗಿ ಮಾಡಿರ್ತಾರೆ, ಇಲ್ಲ ಅವರು ಏನು ಅನ್ಕೋತಾರೆ ನಾನು ಮಾಡಿರ್ತೀನಿ, ಈ ಥರ ಅನ್ಕೋತೀವಿ.
ಅದೊಂದು ಆಗತ್ತದು.
ಅಲ್ಲ, ಇದು ಫಸ್ಟೇ ಬಂತು ಆ ಪ್ಯಾಂಟು, ಅವಾಗಲೇ ಇವಳು ಎಚ್ಚೆತ್ಕೊಳ್ಳೆ, ಮತ್ತೆ
ಹ್ಮ್.
ಏ ಇದೆಲ್ಲ ಇದು ಬೇರೆ, ಇದು ಫಸ್ಟ್, ಇದು ಅದಕ್ಕಿಂತ ಫಸ್ಟ್ ಬಂದಿರೋದಿದ್ದು ನಾನು ಇದು ಇಟ್ಟಿದೆ
ಇನ್ನೊಂದು ತಗೊಂಡಳಲ್ಲಪ್ಪ.
ಈಗ ಬೆಸ್ಟ್ ಏನು ಗೊತ್ತಾ, ಯಾರು ಪರ್ಚೇಸ್ ಮಾಡ್ತಾರೋ ಆನ್ಲೈನ್ ಫಸ್ಟೇ ಮಾಡ್ಕೊಂಬಿಡಿ, ಯಾವುದು
ಅಲ್ಲ
ಆನ್ಲೈನ್, ಅದೇ cash on.
COD ಮಾಡಲೇಬೇಡಿ, ಫಸ್ಟೇ ಪೇ
ಅಲ್ಲ,
ನಾನು
ಮಾಡ್ಕೊಂಬಿಡಿ.
ನಾನು ಹೇಳೋದು
ನೀನೇ ಮಾಡಲ್ಲ ಆ ಥರ.
ಆದಷ್ಟು ಇವಾಗ ಇಲ್ಲ, ನಾನು ಆದಷ್ಟು ಇವಾಗ ನಾನು ನೋಡು ಹೋಗ್ಬಿಟ್ಟು ಇವಾಗ ನಾನು ಆಲ್ಮೋಸ್ಟ್ ಎಲ್ಲಾನು ಪೇ ಮಾಡಿಬಿಟ್ಟೇ ಇದು ಮಾಡೋದು, COD ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ಮಮ್ಮಿ ನಿಂಗೆ ಹೆಂಗೆ ಅನಿಸ್ತು ಅದು ಅವತ್ತು ನಾನು ಬಿಚ್ಚಿದಾಗ?
ನನಗೆ ಆಶ್ಚರ್ಯ ಆಗೋಯ್ತು.
ಮಮ್ಮಿ ಅಂದ್ರೆ ಕೇಳ್ತಿದ್ದು, ಏನು ಎಷ್ಟು ಕವರ್ ಬಿಚ್ತೀಯಾ, ಎಷ್ಟು ಕವರ್ ಬಿಚ್ತೀಯಾ ಅಂತ. ಅದು ನಾನು ಯಾವಾಗಲೂ ಹಿಂಗೆ ಹೆಂಗ್ ಬೇಕೋ ಹಂಗೆ ಬಿಚ್ಚೋಳು. ಅವತ್ತು ತುಂಬ ನೀಟಾಗಿ ಬಿಚ್ತಾ ಇದ್ದೀನಿ ಒಂದು ಒಂದು ಕವರು
ಇದು ಮೀಶೋ ಅವ್ರ ತಪ್ಪಿಲ್ಲ, ಇದು ಬೇಕು ಬೇಕು ಅಂತ ಯಾರೋ ಮಾಡಿರೋ ತಪ್ಪು.
ಯಾರೋ ಮಾಡಿದ್ದಾರೆ. ಬಟ್ ಹುಷಾರಾಗಿರಿ, ಈ ಥರ ಎಲ್ಲ ಆಗ್ತಾ ಇದೆ ಸ್ಕ್ಯಾಮ್ಸ್ ಅಂತೂ ಸಿಕ್ಕಾಪಟ್ಟೆ
ಹುಷಾರಾಗಿರಿ ಎಲ್ಲರೂ ಅಷ್ಟೇ. ಇದೊಂದು ಪಾಠ ನಾವು ಕಲ್ತ್ಕೋಬೇಕು, ಎಲ್ಲರೂ ಕಲ್ತ್ಕೋಬೇಕು. ಇದೊಂದು ಪಾಠ ನಮಗೆ ಕಲಿಸಿರೋದು.
ಆಕ್ಚುಲಿ ಅವರು ಜಸ್ಟ್ ಓನ್ಲಿ 400 ರುಪೀಸ್ ತಗೊಂಡು ಟೀಚ್ ಮಾಡ್ಬಿಟ್ಟು ಹೋಗಿದ್ದಾರೆ ಜಾನ್ವಿಗೆ.
ಹಾಂ.
ಅದು ಫೀಸ್ ಕೊಟ್ಬಿಟ್ಟು ಕಲ್ತಿದ್ದಾಳೆ ಅನ್ಕೋಬೇಕಷ್ಟೆ, ಬಟ್
ಅಷ್ಟೇ.
ಅವ್ರು ಟ್ರಯಲ್ ಬಂದಿದ್ರೇನೋ ಫಸ್ಟ್ ಟೈಮ್.
ಜಾಸ್ತಿ ದೊಡ್ಡದೇನಾಗಿಲ್ಲ.
ಟ್ರಯಲ್ಗೆ ಬಂದಿದ್ರೇನೋ, ಮತ್ತೆ ಮತ್ತೆ ಆಗಕ್ ಬಿಡಲ್ಲ ನಾನು.
ಪ್ರೀತಿ ಬಾಯ್.
ಸರಿ, ಓಕೆ ಫ್ರೆಂಡ್ಸ್, ಸೊ ಇದನ್ನ ಹೇಳಬೇಕಿತ್ತು. ಮಮ್ಮಿಗೆ ಇವಾಗ ಲೇಟ್ ಆಯ್ತು, ಅಂಗಡಿ ಹತ್ರ ಹೋಗ್ತಾ ಇದ್ದಾರೆ.
ಬಾಯ್ ಮಗನೇ,
ಆ್ಯಂಡ್ ನಾನು ಕೂಡ ಇವಾಗ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಬಾಯ್
ಆ್ಯಂಡ್ ಎಚ್ಚರಿಕೆಯಿಂದ ಇರಿ, ಈ ಥರ ಸ್ಕ್ಯಾಮ್ಸ್ಗೆಲ್ಲ ಬಲಿಯಾಗಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿ ತನಕ ಬಾಯ್.
ಬಾಯ್ ಬಾಯ್ ಜಿಂಗಾ.